ಉಷಾ ಅಕ್ಕ ಕೋರಮಂಗಲ ಹತ್ರ ಇರೋ ಒಂದು ಸ್ಲಮ್ ಅಲ್ಲಿ ಹುಟ್ಟಿ ಬೆಳೀತಾರೆ. ಅವ್ರ ಜೀವನದಲ್ಲಿ ಏನೇನು ನಡೆಯುತ್ತೆ, ಅವರ ಅನುಭವಗಳು, ಅವರು ಡಿಸೇಬಲ್ಡ್ ಪರ್ಸನ್, ಅವ್ರು ಏನೇನು ಫೇಸ್ ಮಾಡಿ ಏನೇನು ಎದುರಿಸ್ಕೊಂಡು ಇವತ್ತು ಜೀವನ ರೂಪಿಸ್ಕೊಂಡಿದ್ದಾರೆ, ಅದನ್ನೆಲ್ಲ ತಿಳ್ಕೊಳ್ಳೋಕೆ ಇವತ್ತು ಅವ್ರನ್ನ ಭೇಟಿಯಾಗಕ್ಕೆ ಇಲ್ಲಿ ಬಂದೆ. ಅದ್ರ ಬಗ್ಗೆ ನಾವು ಇನ್ನಷ್ಟು ಅವ್ರ ಜೊತೆ ಮಾತಾಡ್ಬಿಟ್ಟು ತಿಳ್ಕೊಳ್ಳೋಣ. ಇವಾಗ ನಿಮ್ಮ ಒಂದು ಸಣ್ಣ ಕಥೆನು ನೀವು ಇವಾಗ ನೀವು ತುಂಬಾ ಸಿಂಪಲ್ ಆಗಿ ಹೇಳ್ಕೊಂಡ್ರಿ, ಬಟ್ ಅದ್ರೊಳಗಡೆ ಎಷ್ಟು ದೊಡ್ಡ ಸಂಘರ್ಷ ಇದೆ ಅಂದ್ರೆ ಅದ್ ಬರೀ ನಿಮ್ಗೆ ಗೊತ್ತು ಅಲ್ವಾ?
ಹಾಂ ಮ್ಯಾಮ್.
ಅದು ನೀವು ಸಿಂಪಲ್ ಆಗಿ ಹೇಳಿದ್ರೆ ಇಲ್ಲ ನಾನು ಇಲ್ಲೇ ಹುಟ್ಟು ಬೆಳ್ದೆ, ಚೆನ್ನಾಗಿ ನೋಡ್ಕೊಂಡ್ರು. ಆದ್ರೆ ನೀವು ಅಷ್ಟು ಚಿಕ್ಕ ಒಂದು ಗುಡಿಸ್ಲಲ್ಲಿ ಹುಟ್ಟು ಬೆಳೆದು ಕಷ್ಟ. ಮಳೆ ಬಂದಾಗ ಏನ್ ಸಮಸ್ಯೆಗಳಿರುತ್ತೆ ತಂದೆ ತಾಯಿಗೆ.
ಅದೇ ಮಳೆ ಬಂದಾಗಲೂ ಮನ್ ನೀರೆಲ್ಲ ಮನೆ ಒಳಗಡೆನೇ ಇರ್ತಾ ಇತ್ತು ನಮಗೆ.
ಹ್ಮ್ ಹ್ಮ್
ಆದರೆ ನಾನು ಡಿಸೇಬಲ್ ಅಲ್ಲ, ನನಗೆ ಏನಾದರೂ ಒಂದು ಚೇರು ಒಂದು ಬಕೆಟ್ ಏನಾದರೂ ಇಟ್ಟು ನಾನು ಅದ್ರ ಮೇಲೆ ಕುಂಡ್ರಿಸೋದು.
ಹ್ಮ್ ಹ್ಮ್
ಇವರೆಲ್ಲ ರಾತ್ರಿ ಎಲ್ಲ ನೀರೆಲ್ಲ ಎತ್ತಿ ಹಿಂಡಿ ಹಿಂಡಿ ಆಚೆ ಹಾಕಬೇಕು. ಆ ಥರ ಫೆಸಿಲಿಟು.
ಹ್ಮ್
ಒಲೆಯದಲ್ಲೇ ಅಡುಗೆ ಮಾಡ್ತಾಯಿದ್ರು.
ಹ್ಮ್ ಅಂದ್ರೆ ಇವಾಗ ನಿಮ್ ಕಂಪೇರ್ ಮಾಡಿ ನಿಮ್ ಜೀವನ ಓ ಎಂತ ಒಂದು ಸುಖವಾದ ಜೀವನ ಅಂತ. ಯಾಕಂದ್ರೆ ಆ ಸಮಯ ತುಂಬಾನೇ ನಿಮ್ ತಂದೆ ತಾಯಿ ಅಂತೂ
ಆದರೆ ಅವೇರ್ನೆಸ್ ಇದ್ದಿಲ್ಲ ಮ್ಯಾಮ್, ಡಿಸೇಬಲ್ ಬಗ್ಗೆ ಅಂದರೂ ಫ್ಯಾಮ್ಲಿಗೆ ಅವೇರ್ನೆಸ್ ಇದ್ದಿಲ್ಲ.
ಅವೇರ್ನೆಸ್ ಇಲ್ಲ, ಭಯ,
ಭಯ, ಆಚೆ ಕರ್ಕೊಂಡೋಗೋಕೆ ಭಯ, ನನ್ನ ಯಾರ ಹತ್ರ ಮಾತಾಡ್ಸೋಕೆ ಭಯ.
ಆಮೇಲೆ ಭಯ.
ಇರು ಸಂದು ದಾಟಿ ನಾನು ಆಚೆ ಹೋಗ್ಬಾರ್ದು, ಅಮ್ಮ ರೂಲು, ಸಂದು ಒಳಗಡೆನೇ ಇರಬೇಕು, ಏರಿಯಾ ಚೆನ್ನಾಗಿಲ್ಲ, ನಿನ್ನ ಕಾಲು ಹಿಂಗಿದೆ.
ಹ್ಮ್ ಹ್ಮ್ ನೋಡಿ ಎಷ್ಟು ಕಷ್ಟ. ಏನೇ ಚೆನ್ನಾಗಿಲ್ಲ ಅಂದ್ರೆ ತಾಯಿಂದ್ರಿಗೆ ಎಷ್ಟು ಕಷ್ಟ ಆಗುತ್ತೆ.
ನನಗೆ ಮೋಟ್ ಭಯ. ಇನ್ನೊಂದು ಬಂದು ಅಪ್ಪ ಮೋಟಿವೇಶನ್ ಮಾಡೋದು. ನಾನು ಏನಾದರೂ ಸಣ್ಣ ಪುಟ್ಟ ಏನಾದರೂ ಎಂಬ್ರಾಯ್ಡಿಂಗ್ ಏನೋ ಮಾಡ್ತಾಯಿದ್ರು, ಓ ತುಂಬ ಚೆನ್ನಾಗಿ ಮಾಡಿದ್ಯಾ, ನಿನಗಿದು ಬರುತ್ತೆ, ನೀನು ಚೆನ್ನಾಗಿ ಓದುತ್ತೀಯ ಅಂತ ಅಪ್ಪನೇ ಜಾಸ್ತಿ. ಅಮ್ಮಗೆ ಸ್ವಲ್ಪ ಭಯ, ಮಾಡಬಾರ್ದು ಅಂತಲ್ಲ, ಅಮ್ಮಗೆ ಭಯ.
ಹಾ ಹಾ ಭಯ ಇಲ್ಲ, ಭಯ ಇದ್ದೇ ಇರುತ್ತಲ್ಲ.
ಹ್ಞೂ
ನಾವು ಜನ್ಮ ಕೊಟ್ಟಾಗ ಒಬ್ರು ಮಕ್ಳಿಗೆ ತುಂಬಾ ಭಯ ಇರುತ್ತೆ.
ಹ್ಞೂ ಆದರೆ ಇವಾಗ ನನಗೆ ತುಂಬ ಇದು ಮ್ಯಾಮ್, ನಾನು ನೋಡ್ಕೋಬೋದು ಅಮ್ಮನ್ನ, ಸ್ಟ್ರಾಂಗಾಗಿ ನೋಡ್ಕೊತೀನಿ, ಆಗುತ್ತೆ ಅನ್ನೋ ಥರ ಧೈರ್ಯ ಇದೆ.
ಹ್ಮ್ ಬಟ್ ಒಂದ್ ಜಾಗಕ್ಕೆ ತಲುಪಿದೀರಾ ನೀವು ಜೀವನದಲ್ಲಿ, ನೀವ್ ಮಾಡ್ಬೋದು, ನೀವ್ ಮಾಡ್ತಾ ಇದ್ದೀರಾ.
ನಿಜ ಮಾಡ್ಬೋದು.
ಇವತ್ತು ನಿಮ್ ಬಹುಶಃ ನಿಮ್ ನಂಬಕ್ ಆಗ್ತಾರೆ ನೀವ್ ಮಾಡ್ತಾ ಇದ್ದೀರಾ ಅಂತ.
ಆದರೆ
ಆದ್ರೆ ನೀವ್ ಮಾಡ್ಬಿಟ್ಟು ನೀವ್ ಅದ್ ಆ ಗೇಟ್ನ ದಾಟಿ ತುಂಬಾ ಮುಂದೆ ಹೊಟ್ಟೋಗಿದ್ದೀರಾ.
ಹೌದು
ಆದ್ರೆ ನಿಮ್ಗೆಲ್ಲೋ ಒಂದ್ ಕಡೆ ಮುಂದೆ ಹೋಗಿದ್ದೀನ ಅಂತ ಇನ್ನ
ಅನಿಸ್ತಾ ಇದೆ ಮ್ಯಾಮ್. ಅದು
ನೋಡ್ದಾಗ ಅನ್ಸುತ್ತೆ ಮುಂದೆ ಬಂದಿದ್ದೀನಿ, ಆದ್ರೆ ತಿರ್ಗಾ ಅನ್ಸುತ್ತೆ ಯೋಚನೆ ಮಾಡ್ದಾಗ ಅನ್ಸುತ್ತೆ ಇಲ್ಲ ಮುಂದೆ ಓ ಹೋಗ್ಬೋದುನು ಅನ್ಸುತ್ತೆ ಅಲ್ವಾ?
ಇನ್ನೂ ಮಾಡೋಕ್ಕೆ ತುಂಬ ಇದೆ ಮ್ಯಾಮ್. ನನಗೇನಂದರೆ ನಾವು ಎನೇಬಲ್ ಇಂಡಿಯಾದಲ್ಲಿ ಕಲ್ತಿರೋ ವಿಷಯ ಬಂದು ಒಂದು ದಿವಸಕ್ಕೂ ಹೊಸದು ಏನಾದರೂ ಕಲಿಬೋದು. ಸೊ ಫ್ಯಾಮ್ಲಿಯೆಲ್ಲ ಏನು ಥಿಂಕ್ ಮಾಡಿದ್ರು, ಇವಳು ಕೆಲಸ ಬಿಟ್ಲು, ಇವಳ ಜೀವನ ಏನಾಗುತ್ತೆ, ಹೆಂಗಿರುತ್ತೆ ಅಂತ. ಸೊ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಿಲ್ಲ ಅಂದರೂ ನಾನು ಬೇರೆಯವ್ರಿಗೆ ಹೇಳ್ಕೊಡ್ಬೋದು. ಅದನ್ನು ಕಲ್ತಿದ್ದೀನಲ್ಲ, ಅದನ್ನು ಇಟ್ಕೊಂಡು ನಾನು ಏನಕ್ಕೆ ಸುಮ್ಮನೆ ಇರಬೇಕು?
ಅದೇ ಹೌದು.
ನಾನು ಸುಮಾರು ಜನಕ್ಕೆ ತಲುಪ್ತೀನಿ ಆ ವಿಷಯ, ನನ್ನ ಕೈಲೂ ಆಗುತ್ತೆ.
ಇಲ್ಲ ನೀವು ತಲುಪಿಸ್ತೀರಾ, ಅದು ಹಂಡ್ರೆಡ್ ಪರ್ಸೆಂಟ್ ನೀವು ತಲುಪಿಸ್ತೀರಾ.
ಸೊ ಆ ಕಾನ್ಫಿಡೆಂಟ್ ನನಗಿತ್ತು. ಅವಾಗ ನಾನು ಅಂದೆ, ನಾನು ಕೆಲಸ ಬಿಟ್ಟರು ನಾನು ಬೇರೆ ಕೆಲಸ ಮಾಡೋಕ್ಕೂ ರೆಡಿ ಇದ್ದೀನಿ. ಸೊ ಪ್ಲಸ್ ಬೇರೆಯವ್ರಿಗೆ ಟ್ರೈನಿಂಗ್ ಕೊಡೋಕ್ಕೂ ನಾನು ರೆಡಿ ಇದ್ದೀನಿ.
ಹ್ಮ್ ಹ್ಮ್
ಅವರೆಲ್ಲ ಓ ಈ ಹುಡುಗಿ ಕೈಲಿ ಇಷ್ಟು ಆಗುತ್ತಾ ಮಾಡೋಕ್ಕೆ, ಅವ್ರು ಅಂದ್ಕೊಂಡಿದ್ದಾರೆ ಡಿಸೇಬಲ್ ಆದರೆ ಏನೂ ಮಾಡೋಕ್ಕಾಗಲ್ಲ.
ನನ್ಗೆ ನೀವೇನ್ ಡಿಸೇಬಲ್ ಆದ್ರೆ ಕಾಣಿಸ್ತಿಲ್ವಲ್ಲ?
ಹೌದು ಮ್ಯಾಮ್, ಇವಾಗ ಮೂರು ವರ್ಷ ಹಿಂದೆನೂ ಆಪ್ರೇಷನ್ ಆಗಿದೆ, ಕಾಲು ಕೆಳಗೆ ಬಿದ್ದು ಮತ್ತೆ ಆಪ್ರೇಷನ್ ಆಗಿದೆ.
ಹಾ, ಬಟ್ ನೀವು ಆರಾಮಾಗಿ ಮ್ಯಾನೇಜ್ ಮಾಡ್ತಿದ್ದೀರ, ಏನು ಅಷ್ಟು ದೊಡ್ಡ ವಿಶ್ವ ಮಾಡ್ತಿರೋದು ಅಲ್ವಾ?
ಮಾಡ್ಕೋಬೋದು ಮಾಡ್ಕೋಬೋದು.
ಇಲ್ಲ ಅದು ನನ್ಗನ್ಸುತ್ತೆ ನಾವು ಒಂದ್ ರೀತಿಯಲ್ಲಿ ನೋಡಿದ್ರೆ ನಾವೆಲ್ಲ ಡಿಸೇಬಲ್ಡ್.
ಒಬ್ರೊಬ್ರು ಒಂದ್ ಸ್ವಲ್ಪ ಮೆಂಟಲಿ ಡಿಸೇಬಲ್ಡ್ ಇರ್ತಾರೆ, ಇನ್ನು ಸ್ವಲ್ಪ ಜನ ಎಮೋಷನಲಿ ಡಿಸೇಬಲ್ಡ್ ಇರ್ತಾರೆ, ಇನ್ನು ಸ್ವಲ್ಪ ಜನ ಫಿಸಿಕಲಿ ಡಿಸೇಬಲ್ಡ್ ಇರ್ತಾರೆ.
ಹೌದು,
ಆ ಥರ ನೋಡದೆ ನಾವು ನಮ್ಮ ದೃಷ್ಟಿಕೋನನೇ ಡಿಸೇಬಲ್ಡ್, ಯಾಕೆಂದ್ರೆ ನಮ್ಗೆ ಕರೆಕ್ಟಾಗಿ ನೋಡೋಕ್ಕೂ ಬರಲ್ಲ ಏನೂ ಅಲ್ವಾ?
ಬರಲ್ಲ, ಕರೆಕ್ಟಾಗಿ ಐಡೆಂಟಿಫೈ ಮಾಡೋಕ್ಕೂ ಆಗಲ್ಲ.
ಸೊ ಅದು ಅದೇ, ಸೊ ನಾವೆಲ್ಲರೂ ಒಂದ್ ರೀತಿ ಡಿಸೇಬಲ್ಡೇ ನಿಜ.
ಆದರೆ ಇವಾಗ ಫುಲ್ ಸ್ಟ್ರಾಂಗಾಗಿ ನಾನೇ ಮಾಡ್ಕೋಬೋದು ತ ಸಪ್ರೇಟಾಗಿ ಅಂತ ಇಂಪ್ರೆಷನ್ ಬಂದಿರೋದು ಈ ಕಡೆಯಿಂದಾನೆ, ವಿಷ್ಣು ಕಡೆಯಿಂದಾನೆ.
ಹ್ಮ್ ನೋಡಿ, ಇಂಥವ್ರು ಯಾವತ್ತೂ ಒಬ್ರು.
ಸುಮಾರು ಫ್ಯಾಮ್ಲಿಗೆ ಸಪೋರ್ಟ್ ಆಗಿದೆ ಮ್ಯಾಮ್ ವಿಷ್ಣು ಕಡೆಯಿಂದಾನೆ.
ಹ್ಮ್
ಸ್ಮೈಲೀಸ್ ಇಂಡಿಯಾಯಿಂದ ಬರ್ತಾ ಇದೆ ಅಂತ ಕೆಲವ್ರಿಗೆ ಗೊತ್ತಾಗಲ್ಲ, ಆದರೆ ಫುಲ್ ಆ್ಯಂಡ್ ಫುಲ್ ಸಪೋರ್ಟ್ ಮಾಡೋದು ವಿಷ್ಣು ಕಡೆಯಿಂದಾನೆ.
ಹ್ಮ್ ಹೌದು, ತುಂಬಾ ಸೆಲ್ಫ್ಲೆಸ್ ಪರ್ಸನಾಲಿಟಿ.
ವಾಲಂಟಿಯರ್ಸ್ ಕೊಡ್ತೀವಿ, ನಾನು ಕೊಡ್ತೀವಿ.
ಬರೋದೇ ಇಲ್ಲ ಆ ಜಾಗಕ್ಕೆ,
ನಾನು ಪಾಸಿಂಗ್ the parcel.
ಬರೋದೇ ಇಲ್ಲ ma'am.
Every everyone is passing the parcel, but you are passing more parcels <laughs> ಅಲ್ವಾ?
ಸುಮಾರು ಸತಿ ಬರೋದೇ ಇಲ್ಲ. ಅವಾಗ ಅನಿಸುತ್ತೆ ಯಾಕೆ ವಿಷ್ಣು ಬರಲ್ಲ, ನಮ್ಮ ಕೈಲಿ ಆಗಿಲ್ಲ ಅಂದರೆ ಏನು ಮಾಡ್ತಾಯಿದ್ರು.
ಹಾ,
ಸೊ ಅವಾಗ ನನಗೆ ಅನಿಸುತ್ತು, ಓ ನಾನೇ ಮಾಡಿ ಮುಗಿಸ್ಬಿಟ್ಟೆ, ಇನ್ನೂರು ಮುನ್ನೂರು ಜನನ ಹೆಂಗೆ ಮೇಂಟೈನ್ ಮಾಡೋದು, ಕೆಲವು ಟೈಮ್ ಟೆನ್ಷನ್.
ಇಲ್ಲ ಅದು ಹ್ಮ್ ಅವ್ರು ನಿಮ್ಮ ನಂಬಿ ಆ ರೆಸ್ಪಾನ್ಸಿಬಿಲಿಟಿ ಕೊಟ್ಬಿಟ್ಟಿದ್ದಾರೆ, ನಿಮ್ ಕೈಲಾಗುತ್ತೆ ಅಂತ.
ಹಾಂ, ಆವಾಗ ನನಗೆ ಅನಿಸುತ್ತು, ಓ ನನಗೆ ಈ ಕೆಪಾಸಿಟಿ ಇದೆ.
ಒಂದೊಂದ್ಸತಿ ನಮ್ಗೆ ಗೊತ್ತಿರಲ್ಲ ನಮ್ಮ ಹತ್ರ ಕೆಪಾಸಿಟಿ ಇದೆ ಅಂತ, ಬೇರೆಯವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ ಗೊತ್ತಿತ್ತು ನಿಮ್ಮಲ್ಲಿ ಕೆಪಾಸಿಟಿ ಇದೆ ಅಂತ.
ಹ್ಞೂ ಹ್ಞೂ
ಹಾಗೆ ಅವ್ರು ನನ್ಗೆ ಹೇಳಿದ್ದು, ಅವ್ರು ಬರುತ್ತೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಅವ್ರು ಮಾಡ್ತಾರೆ, ಅವ್ರು ತುಂಬಾ ಜನಕ್ಕೆ ಮಾಡಿದ್ದಾರೆ ಅಂತ ನನ್ಗೂ ಹೇಳಿದ್ದವ್ರು.
ಆದರೆ ಮ್ಯಾಮ್ ಸ್ಟಾರ್ಟಿಂಗಲ್ಲಿ ಒಂದು ದಿವಸ ಅಂದರೆ ತುಂಬ ಎಮೋಷ್ನಲಿ ಆಯಿತು ನನಗೆ.
ಹ್ಮ್
ವಿಷ್ಣು ಕಡೆ ಹೇಳೋಕ್ಕೂ ಇಲ್ಲ, ಮಾಡ್ಕೊಳ್ಳೋಕ್ಕೂ ಇಲ್ಲ.
ಹ್ಮ್
ಈ ಏರಿಯಾದಲ್ಲಿ ಒಂದು ರೌ ರೌಡಿ ತೀರೋದ್ರು.
ಹ್ಮ್
ಆವಾಗ ವಿಷ್ಣು ಬಂದು ಕಳಿಸ್ಬಿಟ್ಟಿದ್ದಾರೆ.
ಹ್ಮ್
ಗ್ರೋಸರಿ ಅಂತೂ ಬಂದಿದೆ, ಒನ್ ಫಿಫ್ಟಿ ಕಿಟ್ ಬಂದಿದೆ.
ಹ್ಮ್
ಒನ್ ಅವರಲ್ಲಿ ಅವ್ರ ಬಾಡಿನೂ ಹೋಗಬೇಕು, ದೊಡ್ಡ ಗಲಾಟೆ ಆಗ್ತಾಯಿದೆ.
ಹ್ಮ್ ಹ್ಮ್
ಸೊ ನಾವು ಗ್ರೋಸರಿ ಮನೇಲಿ ನಿಲ್ಲಿಸ್ಬೇಕು, ವಿಷ್ಣು ಇಲ್ಲ ಅಲ್ಲಿ.
ಹಾ,
ಸೊ ಮೈಂಟೈನ್ ಮಾಡೋಕ್ಕಾಗುತ್ತಾ ಇಲ್ಲ ಅಂತ ನಾನು ಟಾರ್ಗೆಟ್ ಮಾಡಿದೆ. ಒಂದು ಅವರಲ್ಲಿ ಮುಗಿಸ್ಬೋದು ಅಂದರೆ ಫಾರ್ಟಿ ಮಿನಿಟ್ಸಲ್ಲಿ ಜೋಡಿಸಿದ್ದೀವಿ.
ಹೌದಾ?
ಬಂದಿರೋ ವಾಲಂಟಿಯರ್ಸ್ನ ಸೇಫಾಗಿ ಕಳಿಸಿದ್ದೀವಿ.
ಹ್ಮ್
ಇರೋದ್ರಲ್ಲಿ ದೊಡ್ಡ ಎಕ್ಸ್ಪೀರಿಯನ್ಸ್ ಅಂದರೆ ಅದೇ. ಮತ್ತು ಆಪ್ರೇಷನ್ ಆದಾಗ ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ಅದು ವಿಷ್ಣು ಕಡೆಯಿಂದನೇ ಆಯಿತು.
ಹ್ಮ್ ಹ್ಮ್
ಆವಾಗ ಆಪ್ರೇಷನ್ ಆಗಿ ಒಂದು ಸ್ಟಿಚಿಂಗ್ನು ಬಿಚ್ಚಿಲ್ಲ ಮ್ಯಾಮ್.
ಹಾ
ಸಡನ್ನಾಗಿ ವಿಷ್ಣು ಬಂದು ಈ ಥರ ಏನೋ ತಗೋಬೇಕು, ವೀಡಿಯೋ ತಗೋಬೇಕು ನಿಮ್ಮ ಕಡೆ ಅಂತ.
ಹಾ
ಆವಾಗ ನನ್ನ ಕೈಲಿ ಎದ್ದು ಬರೋಕ್ಕೂ ಆಗಲಿಲ್ಲ, ವೀಲ್ ಚೇರ್ ಇಲ್ಲ ನನಗೆ, ಚೇರ್ ಜೊತೆಗೆ ತಗೊಂಡೋಗ್ಬಿಟ್ರು.
ಹಾ ಹಾ
ಅಲ್ಲಿ ಒಂದು ಟ್ರೈನಿಂಗ್ ಮಾಡ್ತಾಯಿದ್ದೀವಿ. ಟ್ರೈನಿಂಗ್ ಮಾಡಿ ವಾಕರಿಂದನೇ ಹೋಗಬೇಕು, ಸ್ಟಿಚಿಂಗ್ ಏನೇ ಬಿಚ್ಚಿಲ್ಲ, ಫುಲ್ ಅಲ್ಲೇ ಇದ್ದೀವಿ.
ಹಾ ಮತ್ತೆ
ಟ್ರೈನಿಂಗ್ ಅಂದರೆ ಟೈರೆಲ್ಲ ಇಟ್ಟು ರೀಸೈಕಲ್ ಮಾಡಿ ಸೋಫಾ ಫರ್ನಿಚರ್ ಎಲ್ಲ ಮಾಡೋದು, ಅದು ವಿಷ್ಣು ಅವರೇ ಮಾಡಿಸಿರೋದು, ಒಂದು ಹತ್ತು ಜನ ಡಿಸೇಬಲ್ಗೆ.
ಓಕೆ. ಹಾ
ಪ್ಲಸ್ ಅದನ್ನು ನಾನು ಕಲ್ತು ಮುಗಿಸಿದ್ದೀವಿ.
ಹಾ
ಆವಾಗ ಅದು ಫುಲ್ ಮಾಡಿರೋದು ವೀಡಿಯೋ ಬೇಕಿತ್ತು.
ಹ್ಮ್
ಆವಾಗ ನಾನು ಅನ್ಸ್ಕೊಂಡೆ ನನ್ನ ಕೈಲಿ ಆಗೋದೇ ಇಲ್ಲ, ಏನಕ್ಕೆ ವಿಷ್ಣು ನನ್ನ ಕರೀತಾರೆ. ಅದು ಸರಿ, ಅಲ್ಲಿ ಹೋಗಿ ಮಾಡಿದ್ಮೇಲೆ ಅನಿಸುತ್ತು, ಓ ನಾನು ಒಂದು ಪೇಜಲ್ಲಿ ಬಂದಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಆವಾಗ ವಿಷ್ಣು ಅಕ್ಕ உங்களை போஸ்ட் பண்ணிக்கிறாங்க உமன்ஸ் டேக்கு. ಓ ಗುಡ್ ಅನ್ನಿಕ್ சொன்னது சந்தோஷமாச்சு.
ವಿಷ್ಣುರ್ದ ಎಲ್ಲ ಎಕ್ಸ್ಪೀರಿಯನ್ಸ್ ಈಗ ಯಾಕೆ ಕರೆಸ್ತಾ ಇದ್ದಾರೆ, ಅದಾದ್ಮೇಲೆ ತುಂಬಾ ಖುಷಿ ಆಯ್ತು ಅವ್ರು ಕರೆಸಿದ್ದು.
ಹ್ಞೂ ಸ್ಟಿಚಿಂಗ್ ಸ್ಟಿಚಿಂಗ್ ಆಗ್ಬಿಟ್ಟಿದ್ದಾರೆ ಮ್ಯಾಮ್.
ಹಾ
ನಮಗೆ ನನಗೂ ಭಯ ಇರುತ್ತೆ, ಇದು ಓಡಾಡೋಕ್ಕೂ ಇಲ್ಲ ಏನಿಲ್ಲ. ಈ ಹುಡುಗ ಬಂದು ಇಲ್ಲ ನಾವು ಅಕ್ಕ ನಾವು ನಿಮ್ಗೆ ವೀಡಿಯೋ ತೊಗೋಬೇಕು ಅಂತ, ಇಲ್ಲ ಅನ್ನೋಕ್ಕಿಲ್ಲ.
ಹಾ
ಯಾಕಂದರೆ ವಿಷ್ಣು ಕಡೆಯಿಂದ ಒಂದು ವಿಷಯ ಬಂದರೆ ಅದು ತುಂಬ ಕಾನ್ಫಿಡೆಂಟಾಗಿ ತೊಗೊತೀನಿ, ನಿಜವಾಗ್ಲೂ ಅದು ಹೆಲ್ಪ್ ಆಗುತ್ತೆ.
ಹ್ಮ್ ಮಾಡ್ಲೇಬೇಕು.
ಅವ್ರ ಕೆಲಸನೆಲ್ಲ ಬಿಟ್ಟು ನಮಗೋಸ್ಕರ ಇಷ್ಟು ಸಪೋರ್ಟ್ ಮಾಡಿದಾಗ ನಾವು ಮಾಡಿಲ್ಲ ಅಂದರೆ.
ಹೌದು, ಒಂದು ವಿಶ್ವಾಸ, ಕರೆಕ್ಟ್.
ಇನ್ನೊಂದು ಸತಿ ಆ್ಯಂಟಿಲ್ ಕ್ರಿಯೇಷನ್ ಕಡೆಯಿಂದ ಒಂದು ಗಿಫ್ಟ್ ಡಿಸ್ಟ್ರಿಬ್ಯೂಷನ್ ಇತ್ತು.
ಹ್ಮ್
ಆವತ್ತು ಬಂದು ವಾಲಂಟಿಯರ್ಸ್ ಎಲ್ಲ ಬಂದಿದ್ದರು. ನಾನು ವೀಲ್ ಚೇರಲ್ಲಿದ್ದೆ.
ಹ್ಮ್
ನನಗನ್ಸುತ್ತು ಮುಂಚೆ ಥರ ಎದ್ದು ಓಡಾಡೋಕ್ಕಾಗಲಿಲ್ಲ ಅಂತ ಒಂಥರ ಫೀಲ್ ಆಗಿಬಿಡ್ತು.
ಹ್ಮ್ ಹ್ಮ್ ಹಾ
ಸೈಲೆಂಟಾಗಿದ್ದೆ. ಸಡನ್ನಾಗಿ ವಿಷ್ಣು ಅವರೆಲ್ಲ ಏನಕ್ಕೆ ಆಚೆ ಹೋದ್ರು ಗೊತ್ತಿಲ್ಲ.
ಹಾ
ನಾನು ಒಬ್ಬಳೇ ಇದ್ದೀನಿ ಒಳಗಡೆ.
ಹಾ
ಪ್ಲೇಸ್ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ನನ್ನ ಕೈ ನಾನೇ ಕೊಡಬೇಕಾಗಿತ್ತು.
ಹಾ
ಆವಾಗ ನನ್ನ ಕೈಲಿ ಆಗಲ್ಲಲ್ಲ, ನಾನು ಹೆಂಗಂತ ನೋಡಿದ್ರೆ ನಾನು ಇಶ್ಯೂ ಮಾಡ್ತಾಯಿದ್ದೀನಿ, ಇವರು ಅವಾಗ ಬರ್ತಾಯಿದ್ದಾರೆ.
ಹ್ಮ್
ವೀಲ್ ಚೇರಿಂದನೇ ಇಶ್ಯೂ ಮಾಡಿದೆ. ಆವಾಗ ಒಂದು ಕಾನ್ಫಿಡೆನ್ಸ್ ಸಿಕ್ತು, ಪರವಾಗಿಲ್ಲ ಹಿಂಗೆ. ಏಟ್ ಬಿದ್ದ ತಕ್ಷಣ ನಾನು ಅಂದ್ಕೊಂಡೆ, ಮ್ಯಾಮ್ ನನ್ನ ಕೈಲಿ ಆಗಲ್ಲ, ಹಿಂಗೆ ಇದ್ಬಿಡ್ತೀನಿ ಅಂತ ಒಂದು ಅನಿಸ್ತು. ಆದರೆ ತಿರ್ಗಾ ಆಚೆ ಬಂದು
ನಿಮ್ ಅದೇಂಗೆ ಇಷ್ಟು ಬೇಗ ಸಂಶಯ ಪಡ್ತೀರಾ, ಆಮೇಲೆ ಇಷ್ಟು ಬೇಗ ಎದ್ಬಿಡ್ತೀರಾ ಅದರಿಂದ?
ಅದೇ ಗೊತ್ತಿಲ್ಲ ಮ್ಯಾಮ್.
<laughs> ಒಂದ್ ಸೆಕೆಂಡಲ್ಲಿ ಡೌಟ್ ಮಾಡ್ತೀರಾ?
ಆಯಿತು, ಅದು ನನಗೆ ಆಗಿಲ್ಲ.
ಹಾ ಹ್ಮ್
ಸೊ ಮುಂಚೆ ಮುಂಚೆ ಥರ ಎದ್ದು ಓಡಾಡ ಮಾಡೋಕ್ಕಾಗಲ್ಲ, ವೀಲ್ ಚೇರಲ್ಲಿ ಇರ್ತೀನಿ ಅಂತ ಅನಿಸ್ತು ನನಗೆ.
ಹ್ಮ್
ವಿಷ್ಣು ಪ್ಲಸ್ ವಾಲಂಟಿಯರ್ಸ್ ಎಲ್ಲ ಓಡಾಡ್ತಾನೆ ಇದ್ದಾರೆ. ಒಂದು ಚರ್ಚ್ ಇದೆ ಹಾಲು, ನಾನು ಕೂತಿದ್ದೀನಿ ಅಲ್ಲೇ.
ಹ್ಮ್ ಹ್ಮ್ ಹ್ಮ್
ಆವಾಗ ಸಡನ್ನಾಗಿ ಇವ್ರು ಯಾರೂ ಇಲ್ಲ.
ಹ್ಮ್
ಆವಾಗ ನಾನೇ ಇಶ್ಯೂ ಮಾಡಿದೆ. ಅದು ನನ್ನ ಸಂತೋಷನೇ ಆಯಿತು.
ಹ್ಮ್
ಇಷ್ಟು ದಿವಸ ನಾನೇ ಮಾಡ್ತಾಯಿದ್ದೆಲ್ಲ, ತಿರ್ಗಾ ನಾನೇ ಮಾಡಿದ್ದೀನಿ.
ಎಲ್ಲೋ ಒಂದ್ ಕಡೆ ಎಲ್ಲಾ ರೀತಿಯಲ್ಲೂ ಒಂದೊಂದು ಆಪರ್ಚುನಿಟಿ ನಿಮ್ಗೆ, ನಿಮ್ಮ ಕೆಪಾಸಿಟಿನ ನಿಮ್ಗೆ ಅರ್ಥ ಮಾಡಿಸ್ಕೊಳಕಲ್ವಾ?
ಸಿಕ್ಕಿದೆ ಮ್ಯಾಮ್. ಅದೇ ಅದು ಸಿಕ್ ಸಿಕ್ಕಿದೆ ಮ್ಯಾಮ್.
ಹ್ಮ್
ನಾನು ಯಾವಾಗೆಲ್ಲ ಆಗಲ್ಲ ಅನಿಸುತ್ತೋ, ಏನಾದರೂ ಒಂದು ಇನ್ಸಿಡೆಂಟ್ ಬಂದು ನನ್ನ ಕೈಲಿ ಆಗುತ್ತೆ, ಮಾಡಿಬಿಡ್ಬೋದು.
ದೊಡ್ಡ ಬ್ಲೆಸ್ಸಿಂಗ್ ಅಲ್ವಾ ಅದು, ದೇವ್ರ ಕಡೆಯಿಂದಾನೇ ಒಂದ್ ದೊಡ್ಡ ಅದು ಆಶೀರ್ವಾದ.
ಅದಾಗಿದೆ ಮ್ಯಾಮ್. ಅದು ದೊಡ್ಡ ಇದು ಅಂದರೆ ಅದೊಂದು ಪ್ಲಸ್ ತಿರ್ಗಾ ಹೋಗಿ ನಾನು ಕೆಲಸ ಮಾಡೋಕ್ಕಾಗಲ್ಲ, ಸೂಪರ್ವೈಸಿಂಗ್ ಕೆಲಸ ಮಾಡ್ತಾಯಿದ್ದೆ, ಆಗಲ್ಲ ಅನ್ಸ್ತಾ ಅನಿಸ್ಬಿಡ್ತು.
ಹ್ಮ್
ಸುಮಾರು ಜನನ ಅಂದ್ಕೊಂಡ್ರು ಇವಳ ಕೈಲಿ ಆಗುತ್ತಾ, ಯಾರು ಸಪೋರ್ಟ್ ಇಲ್ಲ, ಮನೇಲಿ ನಾನು ಮಕ್ಕಳೇ ಇರೋದು.
ಹ್ಮ್ ಹ್ಮ್ ಹ್ಮ್
ಆದ್ರೂ ನಾನು ಒಬ್ಬಳೇ ಹೋಗಿ ದಿನ ಬರಬೇಕು, ಒಂದು ಆಟೋ ಅರೇಂಜ್ ಮಾಡಿಕೊಂಡು ಆಫೀಸ್ಗೆ ಹೋಗಬೇಕು, ಅಲ್ಲಿಂದ ವಾಕರ್ಗೆ ಹೋಗಬೇಕು, ವಾಕರಿಂದ ವೀಲ್ ಚೇರಲ್ಲಿ ಎಲ್ಲ ಫ್ಲೋರು ಎಷ್ಟು ಲೆವೆಲ್ಗೆ ನನ್ನ ಕೈಲಿ ಸೂಪರ್ವೈಸಿಂಗ್ ಮಾಡೋಕ್ಕಾಗುತ್ತೋ ಅಷ್ಟು ಲೆವೆಲ್ಗೆ ಮಾಡಿದ್ದೀನಿ.
ಹ್ಮ್ ಹ್ಮ್
ನಂತರ ಆಗಲಿಲ್ಲ. ಒಂದು ದಿವಸ ಅಂದರೂ ತುಂಬಾ ವಾಶ್ರೂಮಲ್ಲಿ ಅಳ್ತಾ ಇದ್ದೀನಿ ಅಳ್ತಾ ಇದ್ದೀನಿ, ನನ್ನ ಕೈಲಿ ಆಗಿಲ್ಲ, ತುಂಬ ಪೇಯ್ನ್ ಕಾಲು, ಹೇಳ್ಕೊಳ್ಳೋಕೆ ಇಲ್ಲ.
ಹ್ಮ್
ಪ್ಲಸ್ ನನಗೆ ಒಂದು ಟೀಮ್ ಇದೆಯಲ್ಲ, ಟೀಮ್ ಹತ್ರ ತೋರಿಸ್ಕೊಳ್ಳೋಕ್ಕಾಗಲ್ಲ, ನಾನು ಅಳೋಕ್ಕೂ ಆಗಲ್ಲಲ್ಲ ಅಲ್ಲಿ.
ಹ್ಮ್ ಹ್ಮ್
ಸೊ ಸೈಲೆಂಟಾಗಿ ಹತ್ಬಿಟ್ಟು ಮುಖನ ವಾಶ್ ಮಾಡಿಕೊಂಡು ಬಂದ್ಬಿಟ್ಟೆ ನಾನು. ಆವಾಗ ಅಂದ್ಕೊಂಡೆ ಜೀಜಾ ಅಂತ ಒಬ್ರು ಬಂದರು, ಅವರು ಬಂದು ಡಿಸೇಬಲು, ನಾ ಡಿಸೇಬಲ್ ವಿಷ್ಣು ಜೀಜಾ ಅಂತ ಸ ಅವ್ರು ಬಂದು ಏನು ಕೆಲಸ ಮಾಡೋಕ್ಕಾಗ ಆಗಲ್ಲ ಅಂತ ನನಗೆ ಮೈಂಡು.
Cerebral palsy.
ಅವ್ರಿಗೆ ಮಕ್ಕಳು ಇದೆ, ಒಂದು ಮಗು ಇದೆ, ಆದರೆ ಅವ್ರು ಬಂದು ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್ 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 ಅವ್ರು ಕಾ ಅವ್ರಿಗೇನು ಕಾಣಿಸಲ್ವಾ ಹೇಗೆ?
ನಾನು ಊಟ ಮಾ
ಏನು ಏನು disable?
Uh, cerebral palsy, uh, shiver like this.
full shivering ಆಗಲ್ಲ.
Okay
ನಾನು ಅವ್ರನ್ನ ನೋಡಿದೆ, ಅವ್ರು ಬಾ
Talking also it shivers, so she cannot talk properly.
ಹ್ಞೂ ಹ್ಞೂ ಆವಾಗ ನನಗೆ ಅನಿಸುತ್ತು, ನಾನು ಹತ್ ಹತ್ಕೊಂಡು ಬಂದು ತಿರ್ಗಾ ಕಿಚನಲ್ಲಿ ವೆಯ್ಟ್ ಮಾಡಿದೆ, ಬಂದ್ಬಿಟ್ಟು ತಿರ್ಗಾ ಫ್ಲೋರ್ಗೆ ಹೋದೆ.
ಓಕೆ. ಹ್ಮ್
ಇವ್ರನ್ನ ಕರ್ಕೊಂಡು ಬರ್ತಾಯಿದ್ರಲ್ಲ, ಈ ಅಮ್ಮ ಏನು ಕೆಲಸ ಮಾಡ್ಬೋದು, ಏನು ಮಾಡೋಕ್ಕಾಗ್ಬೋದು.
ಹ್ಮ್ ಹ್ಮ್
ಊಟ ಮಾಡೋದು ಬಿಟ್ಟು ತಿರ್ಗಾ ಮೇಲೆ ಹೋಗ್ಬಿಟ್ಟೆ ನಾನು. ಫಸ್ಟ್ ಅವ್ರನ್ನ ನೋಡ್ಕೊಳ್ಳೇಬೇಕು ಅಂತ ನೋಡಿದ್ರೆ ಅವ್ರು ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಸೊ ಅವಾಗಿಂದ ನಾನು ಡಿಸೈಡ್ ಮಾಡಿದೆ, ನಾನು ನಾನಾಗಿ ನಡಿಬೋದು, ಪ್ಲಸ್ ಟು ವಾಕರ್ಗೆ ಶಿಫ್ಟ್ ಮಾಡಿಬಿಡೋಣ, ವೀಲ್ ಚೇರ್ ಬೇಡ ನನಗೆ ಅಂತ.
ಎಲ್ಲೋ ಒಂದ್ ಕಡೆ ನನ್ಗೆ ಅನ್ಸುತ್ತೆ ಡಿಸೇಬಲ್ಡ್ ಅವರು ಅವ್ರ ಹತ್ರ ಜಾಸ್ತಿ ಮನ್ಸಲ್ಲಿ ಶಕ್ತಿ ಏನೋ ಮಾಡ್ಬೇಕು ಅಂತ ಎಲ್ಲ ಇರುತ್ತಲ್ಲ ಕರೆಕ್ಟ್ ಆಗಿ, ಅವರು ಒಂಥರ ಬೇಕಾಬಿಟ್ಟಿಲಿರ್ತಾರೆ.
ಹಾಂ, ಆದರೆ ಮ್ಯಾಮ್ ನಾವು ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಹ್ಞೂ ಈ ಥರ ಆಗುತ್ತೆ, ನೋವಿರುತ್ತೆ ಅಂತ ಹೇಳ್ಕೊಳಕ್ಕಾಗಲ್ಲ.
ಏನು ನೋವು ಇರುತ್ತೆ, ಆದ್ರೆ ಆ ನೋವನ್ನ ನೀವು ಮೀರ್ ಸಾಧನೆ ಮಾಡ್ತೀರಲ್ಲ.
ಹ್ಞೂ ಅದು ಹೇಳ್ಕೊಳ್ಳೋದು ಕಷ್ಟ. ಕೆಲವರು ಹೆಂಗೆ ತಗೊತಾರೆ ಅದೆಲ್ಲ ಇರುತ್ತೆ.
ಹ್ಮ್
ಆವಾಗ ಜೀಜಾನ ನೋಡಿ ನನಗೆ ಸ್ವಲ್ಪ ಸ್ಟ್ರಾಂಗ್ ಆದೆ. ಸೊ ಆವಾಗ ಅವ್ರು ದಿನ ಬಂದು ಕೆಲಸ ಮಾಡೋದು, ಊಟ ಮಾಡೋದು, ಸ್ಪೂನ್ ತಗೊಂಡು ಅವ್ರಿಗೆ ಇಲ್ಲಿವರೆಗೂ ಹೋಗುತ್ತೆ, ಶಿವರಿಂಗ್ ಮಾಡಿ ಮಾಡಿ ಊಟ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ವೀಲ್ ಚೇರಿಂದ ವಾಕರ್ಗೆ ಶಿಫ್ಟ್ ಆದೆ, ವಾಕರಿಂದ ಸ್ಟಿಕ್ ತೊಗೊಂಡೆ.
ಹ್ಮ್
ಸ್ಟಿಕ್ಕನ್ನು ಇವರೆಲ್ಲ ತೊಗೊಂಡು ಬಚ್ಚಿಕ್ಬಿಟ್ರು ಆಫೀಸಲ್ಲಿ. ನಾವೆಲ್ಲ ಇವರು ವಿಲ್ಸನ್ನೆಲ್ಲ ಬಚ್ಚಿಕ್ಬಿಟ್ರು.
ಹ್ಮ್ ಹ್ಮ್
ಸೊ ಆವಾಗ ತಿರ್ಗಾ ಫ್ಲೋರ್ಗೆ ಹೋದೆ. ನಮ್ಮ ಬಾಸ್ ಅಂದರು, ನಮ್ಮ ಮ್ಯಾನೇಜರು, ಸ್ಟಿಕ್ ತೊಗೊಂಡು ಎಲ್ಲಾದರೂ ಬಚ್ಚಿಕ್ಬಿಡಿ, ಆವಾಗ ಈ ಹುಡುಗಿ ಸಪ್ರೇಟಾಗಿ ನಡ್ಕೊಂಡು ಬರ್ತಾಳೆ.
<laughs>
ಸೊ ಅದೆಲ್ಲ ಸಪೋರ್ಟ್ ಮಾಡಿದ್ರು. ಎನೇಬಲ್ ಇಂಡಿಯಾದಿಂದಲೂ ಕೆಲವರು ಸಪೋರ್ಟ್ ಮಾಡಿದ್ರು.
ಹ್ಮ್ ಭಗವಂತ ಏನೋ ಒಂದ್ ಪ್ಲಾನ್ ಮಾಡಿ ನಿಮ್ನ ಇಂಟ್ರೊಡ್ಯೂಸ್ ಮಾಡಿದಾರೆ ಅನ್ಸುತ್ತೆ.
ನಿಜ ಮ್ಯಾಮ್,
ಯಾಕಂದ್ರೆ ತುಂಬಾ ಅಷ್ಟೇ ಪ್ರೀತಿ ವಿಶ್ವಾಸ ಇದೆ, ಆಮೇಲೆ ಅಷ್ಟೇ ಒಂದು ಭರವಸೆನೂ ಇದೆ ಅಲ್ವಾ?
ಸುಮಾರು ಜನ ಮಾ ಇದೆ. ಆದರೆ ಫ್ಯಾಮ್ಲಿ ಥರ ಮ್ಯಾಮ್ ಒಂಥರ ನೋಡ್ಕೊಳ್ಳೋದು, ಏನಾದರೂ ಕೇಳೋದು, ಅಕ್ಕ ಇದು ಏನಾದರೂ ಬೇಕು, ಆ ಥರ ಒಂದು ಬೇಕಿತ್ತು.
ಹ್ಮ್
ಅದು ಬಂದರೆ ನಮ್ಮ ಫ್ಯಾಮ್ಲಿಯಲ್ಲಿ ಅದು ಕೆಲವು ಜನ ಹತ್ರ ಕಂಫರ್ಟಬಲಾಗಿ ಇರೋಕ್ಕಾಗಲ್ಲ ಮ್ಯಾಮ್.
ಹೌದು.
ದೊಡ್ಡ ಫ್ಯಾಮ್ಲಿಯಲ್ಲಿ ಇದ್ದೀನಿ.
ಹ್ಮ್ ಅಲ್ಲ, ನೀವ್ ಹೇಳಿದ್ ಕರೆಕ್ಟ್. ಯಾಕಂದ್ರೆ ಇವತ್ತು ಎಲ್ಲೋ ಒಂದ್ ಕಡೆ ರಕ್ತದ ಸಂಬಂಧಗಳಲ್ಲ, ಸಂಬಂಧಗಳು ಯಾವತ್ತೂ ಮನಸ್ಸಿಂದ ಆಗುವುದು ಅಲ್ವಾ?
ಹ್ಞೂ, ಆಗೋದು ಅದು ಇಂಪಾರ್ಟೆಂಟು.
ಸೊ ನಮ್ಗೆ ಯಾರು ಮನಸ್ಸಿಗೆ ಶಕ್ತಿ ಕೊಡ್ತಾರೆ, ಕಷ್ಟದಲ್ಲಿ ನಮ್ಗೆ ಯಾರು ಆ ಆ ಒಂದ್ ಜಾಗ ಕೊಡ್ತಾರೆ ಹೇಳ್ಕೊಳಕ್ಕೆ, ಕೇಳಕ್ಕೆ ಅಲ್ವಾ?
ತೋರಿಸ್ಕೊಡೋದು, ಇದು ಮಾಡ್ಕೋಬೋದು ಅಕ್ಕ, ನಿಂಗೆ ಇದು ಪಣ್ಲ ಅನ್ನೋರು ನನಗಿಷ್ಟ ಮ್ಯಾಮ್.
ಹ್ಮ್ ಹ್ಮ್
ವಿಷ್ಣು ಕಡೆಯಿಂದನೂ ಸುಮಾರು ಜನಕ್ಕೆ ಸಪೋರ್ಟ್ ಆಗಿದೆ.
ಹ್ಮ್
ಆಗಿರ್ಬೋದು ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಜನಕ್ಕಂತೂ ಆಗಿದೆ.
ಹ್ಮ್
ಲಾಕ್ಡೌನಿಂದ ಹಿಡಿದು ಇನ್ನು ಲಾಕ್ಡೌನಿಗೆ ಮುಂಚೆಯಿಂದನೇ ವಿಷ್ಣು ಮಾಡ್ತಾಯಿದ್ದಾರೆ.
ಹ್ಮ್
ಗ್ರೋಸರಿ ಕೊಡೋದಾಗಲಿ, ಎಜುಕೇಷನ್ ಆಗಲಿ, ಮಕ್ಕಳಿಗೆ ಬುಕ್ಸು, ಕ್ಲಾತು, ಮೆಡಿಷನ್ದು, ಸೆಲ್ಫ್ ಎಂಪ್ಲಾಯ್ಮೆಂಟು ಏನೋ ಒಂದು ಮಾಡ್ತಾನೇ ಇರ್ತೀವಿ ಅವಾಗವಾಗ. ಆದರೆ ಕರೆಕ್ಟಾಗಿ ಫಂಡ್ ಸಿಗ್ತಾಯಿಲ್ಲ.
ಇಲ್ಲಿ ಈ ಈ ಏರಿಯಾ ಹೇಗಿದೆ ಅಂದ್ರೆ ಇಲ್ಲಿ ಯಾವ ಜನ ಜಾಸ್ತಿ?
ಡಿಸೇಬಲ್ ಇದ್ದಾರೆ, ಸಿಂಗಲ್ ಪೇರೆಂಟ್ಸ್ ಇದ್ದಾರೆ.
ಹ್ಮ್
ಹೆಣ್ಮಕ್ಳಿಗೆ ತುಂಬ ಬೇಗನೆ ಮದುವೆ ಆಗಿಬಿಡುತ್ತೆ, ಒಂದು ಅವೇರ್ನೆಸ್ ಇರಲ್ಲ, ಹದಿನಾರಕ್ಕೆಲ್ಲ ಆಗ್ಬಿಡುತ್ತೆ.
ಹ್ಮ್ ಹೌದಾ? ಹುಡುಗರು ಎಲ್ಲಿಂದ ಇಲ್ಲೇ ಸುತ್ತಮುತ್ತ ಮಾಡ್ಕೊಂತಾರ ಇಲ್ಲ?
ಇಲ್ಲಿ ಸುತ್ತಮುತ್ತ ಇಲ್ಲಾಂದರೆ ಆಚೆ ಕಡೆ ಒಂದು ಅವೇರ್ನೆಸ್ ಇರಲ್ಲ, ಹಿಂಗೆ ಬೆಳಿಬೇಕು, ಹಿಂಗೆ ಓದ್ಕೋಬೇಕು.
ಹ್ಮ್ ಹ್ಮ್
ಸುಮಾರು ಜನ ಬಂದು ಇಲ್ಲಿ ಓದೋದೇ ಇಲ್ಲ.
ಯಾಕೆ ಸ್ಕೂಲ್ ಸೇರ್ಸಲ್ವಾ ಇಲ್ಲಿ?
ಸೇರಿಸ್ತಾರೆ ಸೇರಿಸ್ತಾರೆ ಆದರೆ ಅಪ್ಪ ಕುಡಿಯೋರು, ಅಮ್ಮ ಸರಿಯಾಗಿ ಗಮನಿಸೋರಲ್ಲ, ಇನ್ವಾಲ್ವ್ಮೆಂಟ್ ಎಲ್ಲ ಆದರೆ ಅಮ್ಮ ಅವ್ರ ಮನೆ ಕೆಲಸ ಮಾಡೋದು, ಇನ್ವಾಲ್ವ್ಮೆಂಟ್ ಇದ್ರಿಗೂ ಸಪೋರ್ಟಿಂಗ್ ಇಲ್ಲ, ಗೈಡ್ನೆಸ್ ಇರಲ್ಲ ಇರಲ್ಲ ತೋ ಒಂದು ಎರಡು ಮೂರು ಸತಿ ವರ್ಕ್ಶಾಪೆಲ್ಲ ನಡೆದಿದ್ದೀವಿ.
ಹಾ, ಮನೇಲಿ ಎನ್ವೈರ್ಮೆಂಟ್ ಅಷ್ಟು ಚೆನ್ನಾಗಿರಲ್ಲ. ಹ್ಮ್ ಹ್ಮ್ ಗೈಡೆನ್ಸ್ ಇರಲ್ಲ.
ಗೌರ್ಮೆಂಟ್ ಕಡೆಗಿಂದ ಏನೇನು ಮಾಡ್ತಾ ಇದ್ದಾರೋ ಅದೆಲ್ಲ ಬರ್ತಾಯಿದೆ.
ಹ್ಮ್
ನೀರ್ದು, ಮನೆಗೆ ಹೊಡೆಯೋದು ಇವೆಲ್ಲ ನಡೀತಾ ಇದೆ. ಇದನ್ನು ದಾಟಿ ಮಕ್ಕಳಿಗೂ ಇದೇ ಥರ ಯಾರೂ ಬರ್ತಾಯಿಲ್ಲ,
ಅಂದ್ರೆ ಒಂದು ನೀವ್ ಹೇಳ್ತಿರೋದು ಒಂದು ಎಕ್ಸ್ಪೋಜರ್ ಇಲ್ಲ, ತಿಳುವಳಿಕೆ ಇಲ್ಲ, ಜೀವನ.
ಎಕ್ಸ್ಪೋಸರ್ ಇಲ್ಲ. ಇನ್ನೊಂದು ಬಂದು ಏನು ಮಾಡಬೇಕು, ಇವಾಗ ನಾವು ಗ್ರೋಸರಿ ಕೊಡ್ತಾ ಇದ್ವಿ ವಿಷ್ಣು ಜೊತೆ ಸೇರಿ, ಎಷ್ಟು ತಿಂಗಳಂತ ಕೊಡ್ಬೋದು ಮ್ಯಾಮ್?
ಹಾ,
ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಏನಾದರೂ ಇದ್ದರೆ ತಾನೇ ಅವರು ಮಾಡ್ಕೋಬೋದು.
ಅದೇ ಕರೆಕ್ಟ್. ಸ್ವಂತವಾಗಿ ದುಡ್ಡು ಸಂಪಾದನೆ ಮಾಡ್ಕೋಬೇಕು, ಗ್ರೋಸರಿ. ಹಾ ಹ್ಮ್
ಮಾಡ್ಕೋಬೇಕಂತ ಅದ್ರ ಬಗ್ಗೆ ನಾವು ಹೇಳ್ಕೋಬೇಕು.
ಇವಾಗ ನಾನೇನು ಮಾಡಿದ್ದೀನಿ, ಆಯಿತು ಒಂದು ಆರು ತಿಂಗಳಾಯಿತು ಮ್ಯಾಮ್ ನಾನು ಶುರು ಮಾಡಿ. ಇಯರಿಂಗ್ಸು ಸೆಟ್ಟು ಆ ಥರ ಎಲ್ಲ ತೊಗೊಂಬಂದು ಕೆಲವ್ರಿಗೆ ನಾನು ಕೊಟ್ಟಿದ್ದೀನಿ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಥರ ಮಾಡ್ಕೊಳ್ಳೋಕ್ಕೆ.
ಹ್ಮ್ ಓಕೆ, ಅಂದ್ರೆ ನೀವೇ ಕೊಟ್ಟಿದ್ದೀರಾ ಅಂದ್ರೆ ಅದನ್ನ ಮಾಡಕ್ಕ?
ಮಾಡೋಕ್ಕಿಲ್ಲ, ನಾನು ಹೋಲ್ಸೇಲಲ್ಲಿ ತೊಗೊಂಬಂದು ಅವ್ರಿಗೆ ಸೇಲ್ ಮಾಡೋಕ್ಕೆ ಕೊಟ್ಟಿದ್ದೀನಿ.
ಹಾ, ಸೇಲ್ ಮಾಡಕ್ ಕೊಟ್ಟಿದ್ದೀರಾ? ಓಕೆ,
ಸೊ ಯಾವಾಗಲೂ ಬರ್ತೀರಾ, ಹೆಲ್ಪ್ ಕೇಳ್ತೀರಾ, ಮಾಡ್ತೀವಿ, ಆಗಲ್ಲ. ಎಷ್ಟು ಕಲ್
ಅದೇ ಅಲ್ಲ, ನೀವ್ ಹೇಳ್ದಂಗೆ ಅವರು ಏನೋ ಒಂದು ಕಲಿಬೇಕು ಸ್ಕಿಲ್ಲು,
ಕಲಿಬೇಕು, ದುಡಿಯೋಕೆ ಆಗುತ್ತಲ್ಲ ಮ್ಯಾಮ್, ಆ ಮೈಂಡ್ ಬರಲೇಬೇಕು.
ದುಡಿ ಹಾ ದುಡಿಬೋದು. ಯಾಕಂದ್ರೆ ಇವಾಗ ಬರ್ಲೇಬೇಕು. ಇವಾಗ ಇವಾಗ ಇಲ್ಲಿ ಹೆಣ್ಮಕ್ಳು ಹೇಗಿದೆ ಇಲ್ಲಿ? ಮುಂಚೆಗಿಂತ ಬದಲಾವಣೆ ಆಗಿದೆಯಾ?
ಕೆಲವ್ರು ಕೆಲ್ಸಕ್ಕೆಲ್ಲ ಹೋಗ್ತಾ ಇದ್ದಾರೆ ಮ್ಯಾಮ್, ಆದರೆ ಮನೆ ಕೆಲಸ, ಓದೋದಂತ ಕಡಿಮೆ.
ಹಾ, ಏನ್ ಕೆಲಸ ಮಾಡ್ತಾರೆ? ಹಾ, ಓದೋದ್ ಕಮ್ಮಿ. ಮೇನ್ ಆಕ್ಚುಲಿ ಓದೋದ್ ಬಗ್ಗೆ ಅಷ್ಟು ತಿಳುವಳಿಕೆ ಇಲ್ಲ, ಮನೇಲಿ ಗೈಡೆನ್ಸ್ ಇಲ್ಲ, ಆಚೆ ಕಡೆಯಿಂದ ಗೈಡೆನ್ಸ್ ಇಲ್ಲ.
ಇಲ್ಲ ಇಲ್ಲ, ಗೈಡ್ನೆಸ್ ಇದ್ರಿಗೂ ಮನೇಲಿ ಗೈಡ್ನೆಸ್ ಇದ್ರೂ ಬುಕ್ ತಗೊಳಕ್ಕಾಗಲ್ಲ.
ಹ್ಮ್
ಯೂನಿಫಾರ್ಮ್ ಹೋದರೆ ಸಿಂಪಲ್ ರೀಸನ್ ಇರುತ್ತೆ, ಯೂನಿಫಾರ್ಮ್ ಹೋಗಿರುತ್ತೆ, ಶೂಸ್ ಹೋಗಿರುತ್ತೆ. ಅದಕ್ಕಿಂತ ಕೆಲವ್ರು ಜನ ಸ್ಕೂಲೇ ಬಿಟ್ಟಿರ್ತಾರೆ, ಬ್ಯಾಗ್ ಇರೋಲ್ಲ.
ಹೌದಾ?
ಹಂಗಾಗಿ ಸಣ್ಣ ಸಣ್ಣ ಕಾರಣ, ತುಂಬ ದೊಡ್ಡ ಇಶ್ಯೂ ಎಲ್ಲ ಏನಿರಲ್ಲ
ಅಷ್ಟು ಸಣ್ಣ ಕಾರಣ. ಆದ್ರೆ ಇದಕ್ಕೆ ಗೌರ್ಮೆಂಟ್ ಕಡೆಯಿಂದ ವ್ಯವಸ್ಥೆ ಇಲ್ವಾ ಇದಕ್ಕೆ?
ಇದಕ್ಕೆ. ಆ ಕೆಲವರು ಓದೋ ಸ್ಕೂಲ್ ಮೇಲೆ ಡಿಪೆಂಡು.
ಸ್ಕೂ ಅದು ಯೂನಿಫಾರ್ಮ್ ಎಲ್ಲ ಕೊಡ್ತಾರಲ್ಲ. ಹ್ಮ್
ಸೊ ಸುಮಾರು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ವಿಷ್ಣು ಕಡೆಯಿಂದ ಆಗಿದ್ದು ಒಂದು ಏಳ್ನೂರು ಜನಕ್ಕೆ ಬ್ಯಾಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ ಬೋಧಿ ಟ್ರೀಯಿಂದ.
ಹ್ಮ್ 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 ಹ್ಮ್
ಅದನ್ನು ವಿಷ್ಣು ಅವರೇ ಅರೇಂಜ್ ಮಾಡಿದ್ದು. ಆವಾಗ ಕೆಲವ್ರು ಜನಕ್ಕೆ ನಾವು ತಲುಪಿದ್ದೀವಿ. ಅದು ಸ್ಕೂಲ್ಗೆ ಏರಿಯಾ ನಾಲ್ಕು ಸ್ಲಿಮ್ ಏರಿಯಾ ಇದೆ, ನಾಲ್ಕು ಏರಿಯಾಗೂ ತಲುಪಿದ್ದೀವಿ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಪ್ಯಾರೆಂಟ್ಸ್ಗೆ ಏನಾಗುತ್ತೆ, ಅಷ್ಟೊಂದು ತಿಳುವಳಿಕೆ ಇರಲ್ಲ, ಅವೇರ್ನೆಸ್ ಅನ್ನೋದು ಇಲ್ಲಿ ಇಲ್ಲ ಮ್ಯಾಮ್.
ಹ್ಮ್
ಮೈನ್ ಅದಿರಬೇಕು, ಓದ್ಕೋಬೇಕು.
ಅಲ್ಲ, ಇವತ್ತು ಇಷ್ಟೊಂದು
ಓದ್ಕೊಂಡ್ರೆ ಒಂದು ಕೆಲ್ಸಕ್ಕೆ ಹೋಗ್ಬೋದು, ಇಲ್ಲ ಏನಾದರೂ ಟ್ರೈನಿಂಗ್ ಕಲ್ತಿದ್ರೆ ಅದರಿಂದ ಹೆಂಗೆ ಉಪಯೋಗಿಸ್ಕೋಬೇಕು ಅದ್ರ ಬಗ್ಗೆನೂ ಏನೂ ಅವೇರ್ನೆಸ್ ಇಲ್ಲ. ಒಂದು ಟೈಮ್ ಹೋಗಿಲ್ಲ, ಯಾರಾದರೂ ಒಬ್ರು ಕೇಳಿ ಗೈಡ್ನೆಸ್ ಮಾಡಿ ಸ್ಕೂಲ್ ಸೇರಿಸ್ಬೇಕು. ಸಣ್ಣ ಪುಟ್ಟ ರೀಸನ್ಸು, ಯಾಕೆ ಸ್ಕೂಲ್ಗೆ ಹೋಗಿಲ್ಲ, ಶೂ ಇಲ್ಲ.
ಹ್ಮ್
ಸುಮಾರು ಜನ ಇಲ್ಲಿ ಟೆಂತೇ ಕಂಪ್ಲೀಟ್ ಮಾಡಿಲ್ಲ, ನೈನ್ತು ಸೆವೆಂತು ಏಯ್ತು ಆ ಥರನೇ ಇದ್ದಾರೆ.
ಹ್ಮ್ ಹ್ಮ್
ಆವಾಗೆಲ್ಲ ನನಗೂ ಸರಿ ಸೆವೆಂತೇ ನಾನು ಕಂ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ.
ನಿಮ್ಮಲ್ಲಿ ಹೇಗೆ ಬದಲಾವಣೆ ಬಂತು? ನೀವು ಹೇಗೆ ಬೇರೆ ತರ, ನೀವು ಬೇರೆ ಒಂದು ದಿಕ್ಕನ್ನೇ ತಗೊಂಡೋದ್ರಿ ನಿಮ್ಮ ಜೀವನದಲ್ಲಿ?
ನಾನು ಇಲ್ಲಿ ಇರೋವರೆಗೂ ಬರೀ ಅಪ್ಪ ಅಮ್ಮ ಫ್ಯಾಮ್ಲಿ ಇಷ್ಟೇ. ಆದರೆ ತುಂಬ ಬಡವ್ರ ಮನೆ ಆದರೂ ತುಂಬ ಫ್ಯಾ ಪ್ರೀತಿಯಿಂದ ನೋಡ್ಕೊಳ್ಳೋರು.
ಹ್ಮ್ ಹ್ಮ್
ಚಿಕ್ಕ ಸಣ್ಣ ಪುಟ್ಟ ವಿಷಯಗಳು ಸರಿ ತುಂಬ ಕ್ಯಾರಿಂಗು. ಎಲ್ಲಿ ಏನಾದ್ರು ಚಿಕ್ಕ ಕಲ್ಲಿದ್ರೂ ಎತ್ತೋದು, ಬರ್ತೀನಿ ಅಂತ.
ಹ್ಮ್
ಈಗೂ ನಾನು ಬರೋ ಅಷ್ಟಿಗೆ ನೋಡಿದ್ರು ಗಪ್ಪ ಗಪ್ಪ ಅಂತ ಎಲ್ಲ ಕ್ಲೀನ್ ಮಾಡಿಬಿಡ್ತಿದ್ರು.
<laughs> ಹಾ ಹಾ
ಬಟ್ಟೆ ಒಗಿತಾಯಿದ್ರು ಅಲ್ಲೆಲ್ಲಿ ಗಲೀಜಾಗಿತ್ತು, ಕಾಲಿಗೆ ಚುಚ್ಚುತ್ತೆ, ಆ ಥರ ಬೆಳೆದಿರೋದು. ಆದರೆ ಒಂದು ಅಡ್ರೆಸ್ ಕೂಡ ಗೊತ್ತಿಲ್ಲ ನನಗೆ, ಅಡ್ರೆಸ್ ಗೊತ್ತಿಲ್ಲ, ಯಾರ ಹತ್ರನೂ ಮಾತಾಡೋಕ್ಕೂ ಹಿಡ್ಸಲ್ಲ ನನಗೆ.
ಹ್ಮ್
ಆವಾಗ ಎನೇಬಲ್ ಇಂಡಿಯಾಗೆ ಹೋದ್ಮೇಲೆ ಚೇಂಜಸ್ ಆಯಿತು.
ಅದೇ ನೀವು ಹೇಳ್ದಂಗೆ ಒಂದ್ ಕಡೆ ಕೆಲಸ ಮಾಡಿದಾಗ ಎಷ್ಟೊಂದು ನಮ್ಮ ಮೈಂಡ್ ಓಪನ್ ಆಗುತ್ತೆ.
ಅದು ಒಂದು ಡಿಸೇಬಲ್ ಸೆಂಟರ್ ಎನೇಬಲ್ ಇಂಡಿಯಾ, ಡಿಸೇಬಲ್ಗೆ ಟ್ರೈನಿಂಗ್ ಕೊಟ್ಟು ಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್ ನೀವ್ ಹೇಳ್ದಂಗೆ ಮನೆಯಲ್ಲಿ ಒಂದ್ ಸಂಪಾದನೆ ಅಂತ ಬಂದ್ರೆ ಆಟೋಮ್ಯಾಟಿಕ್ ಆಗಿ ಸಣ್ಣ ಪುಟ್ಟ ವಿಷಯಗಳು, ಶೂಸ್ ತಕ್ಕೊಡ್ಬೇಕು, ಬ್ಯಾಗ್ ತಕ್ಕೊಡ್ಬೇಕು, ಮಾಡ್ಕೋಬಹುದು ಮಾಡ್ಕೋಬಹುದು.
ಹಾಂ, ಅದು ರಿಕವರ್ ಮಾಡ್ಕೋಬೋದು, ಅವ್ರಿಗವರೇ ಮಾಡ್ಕೋಬೋದಲ್ಲ ಮ್ಯಾಮ್. ಅದನ್ನು ಪ್ಲೇಸು ನಾವು ಬಾಡಿಗೆಗೆ ತಗೋಬೇಕು, ತಗೊಂಡ್ರೆ ಈ ಥರ ಪ್ಲೇಸ್ ಇದ್ದರೆ ಸಾಕು.
ಹ್ಮ್ ಹ್ಮ್ ಹ್ಮ್
ಒಂದು ಹತ್ತು ಮಿಷಿನ್ ಹಾಕಿ ಸಿಂಗಲ್ ಪೇರೆಂಟ್ಸು ಪ್ಲಸ್ ಡಿಸೇಬಲ್ಗೆ ಟ್ರೈ ಟೈಲರಿಂಗ್ ಕೊಡ್ಬೋದು ಟ್ರೈನಿಂಗ್.
ಹ್ಮ್
ನನ್ಗೆ ಟೈಲರಿಂಗ್ ಫುಲ್ ಗೊತ್ತಿದೆ.
ನಿಮ್ಗೆ ಗೊತ್ತಿದೆಯಾ ಫುಲ್ಲು?
ನನಗೆ ಇಂಟ್ರೆಸ್ಟ್ ಅದು.
ಓಕೆ.
ಸುಮಾರು ದಿವಸದಿಂದ ನನ್ನ ಆಸೆನೂ ಅದು ಮಾಡ್ಕೋಬೇಕು ಅಂತ.
ಹ್ಮ್
ಸೊ ಇವಾಗ ಎನೇಬಲ್ ಇಂಡಿಯಾದಲ್ಲಿ ಹದಿನಾಲ್ಕು ವರ್ಷ ಆಯಿತು.
ಹ್ಮ್ ಹೌದಾ?
ಸೊ ರಿಸೈನ್ ಕೊಟ್ಟಿದ್ದೀನಿ. ಹಾಂ, ಇವಾಗ ಒಂದು ತಿಂಗಳು, ನಿನ್ನೆಗೆ ಒಂದು ತಿಂಗಳು
Hmm
ಇವಾಗ ಇಂಡಿಪೆಂಡೆಂಟ್ ಆಗಿ ಮಾಡೋಣ ಅಂತ ಅಂತಿದ್ದೀರಾ?
ಮಾಡೋಣ ಅಂತ.
I also didn't know that.
ಅವಾಗವಾಗ ಟೈಮ್ ಸಿಕ್ಕಿದಾಗೆಲ್ಲ ವಿಷ್ಣು ಎಲ್ಲೋ ಕೆಲಸ ವಾಲಂಟ್ರಿಂಗ್ ಮಾಡ್ಕೊಳ್ಳೋದು, ಅದು ಚೆನ್ನಾಗಿ ಅನ್ನಿಸ್ತು.
ಹಾಂ ಹಾಂ ಆಯ್ತು. ಒಟ್ಟಲ್ಲಿ ನಿಮಗೆ ನಿಮಗೆ ಫೈನಾನ್ಷಿಯಲಿ ಎಲ್ಲ ಅದು ಸ ಇದಾಗುತ್ತಾ, ವರ್ಕೌಟ್ ಆಗುತ್ತಾ?
ಇಲ್ಲ ಮ್ಯಾಮ್, ಇಲ್ಲ, ಆಗ್ತಾ ಇಲ್ಲ.
ಮತ್ತೆ
ಅದಕ್ಕೆ ಕೆ ವಿಷ್ಣುನ ಭೇಟಿಯಾಗಕ್ಕಿದ್ವಿ, ವಿಷ್ಣು ಅದು ಸಿಗ್ತಾ ಇಲ್ವಲ್ಲ
<laughs> ಇಲ್ಲಿ ಯಾರನ್ನಾದ್ರು ಬದಲಾಯಿಸಿದ್ದೀರಾ ನೀವು ಏರಿಯಾದಲ್ಲಿ?
ಇಲ್ಲಿ.
ಹ್ಮ್ ಯಾರೋ ಒಬ್ಬ ಹುಡುಗ ಇಲ್ಲ ಹುಡುಗಿ ಅವ್ರು ತಪ್ಪು ದಾರಿಲಿ ಹೋಗ್ತಾ ಇದ್ರು, ಅವ್ರನ್ನ ನೀವು ಹಾಂ ಹ್ಮ್
ಅದೆಲ್ಲ ಆಗಿದೆ ಮ್ಯಾಮ್, ಚೇಂಜಸ್ ಎಲ್ಲ ಆಗಿದೆ. ಮತ್ತು ಸುಮಾರು ಜನಕ್ಕೆ ಕ್ಲಾಸ್ ತೆಗಿತಾ ಇದ್ರು ವಿಷ್ಣು ಅವ್ರು ಬಂದು.
ಹ್ಮ್
ಯಾರೆಲ್ಲ ಓದಲ್ವೋ ಅವ್ರಿಗೆಲ್ಲ ವೀಕ್ಲಿ ಟೂ ವೈಸ್ ಬಂದು ಆ ಥರ ಕ್ಲಾಸ್ ತೆಗಿಯೋದು ಅದೆಲ್ಲ ಇತ್ತು.
ಹ್ಮ್
ಆದರೆ ಪ್ಲೇಸ್ ಇಲ್ಲ ಮ್ಯಾಮ್, ನಮ್ಮ ಅಕ್ಕ ಮನೇಲೇ ನಡೆಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಒನ್ ಟೈಮ್ ರೆಡಿ ಇರ್ತಾರೋ, ಒಂದೊಂದು ಟೈಮ್ ಮನೆ ಖಾಲಿ ಇರಲ್ಲ, ಅವ್ರ ಮನೇಲಿ ಇರೋರು ಇರ್ತಾರೆ.
ಹ್ಮ್ ಹ್ಮ್
ಸರ್, ಅದಕ್ಕೆ ಸ್ಟಾಪ್ ಆಗುತ್ತೆ. ಜಾಗ ಇಲ್ಲದೇ ಇದ್ದರೆ ಅದು ಸ್ಟಾಪ್ ಆಗುತ್ತೆ.
ಅಂದ್ರೆ ಮಕ್ಕಳು ಬರ್ತಾರ ಇಂಟ್ರೆಸ್ಟ್ ತಗೊಂಡು?
ಹಾಂ, ಖಂಡಿತ ಬರ್ತಾರೆ. ಅರವತ್ತು ಜನ ಮಕ್ಕಳಿದ್ದಾರೆ.
ಹೌದಾ?
ಹ್ಞೂ, ಬರ್ತಾರೆ.
ಅವರೆಲ್ಲ ಬರ್ತಾರೆ. ಅವ್ರಿಗೇನು ಒಳಗಡೆಯಿಂದ ಇದು ಮೋಟಿವೇಶನು?
ಮೋಟಿವೇಶನ್ ಅಂದರೆ ಓದ್ಕೋಬೋದು, ಇಂಗ್ಲೀಷ್ ಓದ್ಬೋದು.
ಹಾಂ,
ಸುಮಾರು ಜನ ಗೌರ್ಮೆಂಟ್ ಸ್ಕೂಲಲ್ಲಿ ಇರ್ತಾರೆ, ಇಂಗ್ಲೀಷ್ ಬರಲ್ಲ.
ಅರೆ ಮಕ್ಳಿಗೆ ಇಂಟ್ರೆಸ್ಟ್ ಇದೆ ಇಲ್ಲ ಇಲ್ಲ ತಂದೆ ತಾಯಿ ಫೋರ್ಸ್ ಮಾಡ್ತಾರ?
ಇದೆ. ಇಲ್ಲ, ಮಕ್ಕಳಿಗೆ ಸುಮಾರು ಜನ ಮಕ್ಳಿಗೆ ಓದಬೇಕು.
ಯಾ ಹಾಂ
ಡ್ರಾಯಿಂಗಲ್ಲಿ ಕೆಲವ್ರು ಮಕ್ಕಳು ಲಾಸ್ಟ್ ಟೈಮ್ ಒಂದು ಆ್ಯಕ್ಟಿವಿಟಿ ಮಾಡಿದ್ರು ವಾಲಂಟಿಯರ್ಸ್ ಬಂದು, ಅವ್ರುವಾಗ ಬಂದು ಆ್ಯಕ್ಟ್ರೆಸ್ ಫೇಸೆಲ್ಲ ಅವರೇ ಡ್ರಾಯಿಂಗ್ ಮಾಡೋಷ್ಟು ಟ್ಯಾಲೆಂಟ್ ಎಲ್ಲ ಇದೆ, ಚಿಕ್ಕ ಚಿಕ್ಕ ಮಕ್ಕಳೇ.
ಹ್ಮ್ ಹ್ಮ್
ಹ್ಞೂ, ಅದನ್ನೆಲ್ಲ ಆಚೆ ತಗೊಂಬರೋಕ್ಕೂ ಅಷ್ಟೇನು ಇಲ್ಲಿ ಸಪ್
ಅರೆ ಗೌರ್ಮೆಂಟ್ ಸ್ಕೂಲ್ಸ್ ಇವಾಗ ತುಂಬ ಬೆಟರ್ ಅಲ್ವಾ ಮುಂಚೆಗಿಂತ?
ಅದೇ, ಆದರೆ ಮಕ್ಕಳಿಗೆ ಅದು ಇದಿದೆ, ಆದರೆ ಹೋಗೋಲ್ಲ,
ಸ್ಕೂಲ್ಗೆ ಹೋಗ್ತಿಲ್ಲ.
ಹೋಗ್ತಾ ಇಲ್ಲ. ಕೆಲವು ಮಕ್ಕಳು ಹೋಗ್ತೇ ಇಲ್ಲ, ಅದೇ ರೀಸನ್ ಮೈನು, ಸಣ್ಣ ಪುಟ್ಟ ರೀಸನ್ನು.
ಹ್ಮ್
ಇನ್ನೊಂದು ಬೇಗನೆ ಕೆಲಸಕ್ಕೆ ಕಳಿಸ್ಬಿಡೋದು ಅಂಥವೆಲ್ಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನನಗೇನಂದರೆ ಇಲ್ಲಿ ಏನಾದರೂ ಒಂದು ಚೇಂಜಸ್ ಮಾಡ್ಬೋದು, ನನ್ನ ಕೈಲಿ ಆಗುತ್ತೆ. ಒಂದು ವರ್ಷ
ನೀವು ಹೇಗೆ ಹೇಗೆ ಯೋಚನೆ ಮಾಡ್ತಿದ್ದೀರಿ? ಏನು ಪ್ಲಾನ್ ಮಾಡ್ತಾ ಇದ್ದೀರಾ ನೀವು?
ಒಂದು ವರ್ಷದಲ್ಲಿ ಒಂದು ನೂರು ಜನಕ್ಕೆ ಟೈಲರಿಂಗ್ ಟೈ ಟ್ರೈನಿಂಗ್ ಕೊಡ್ಬೋದು, ಪ್ಲಸ್ ಡಿಸೇಬಲ್ಗೂ ಕೊಡ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಕೆಲವ್ರಿಗೆ ಅನಿಸುತ್ತೆ ಡಿಸೇಬಲ್ ಇದ್ದರೆ ಮಿಷಿನೆಲ್ಲ ತುಳಿಯೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಮಾಡ್ಬೋದು. ಆ್ಯಕ್ಸಸ್ ಇದೆ, ನನ್ನ ಹತ್ರನೇ ಮೂರು ಆ್ಯಕ್ಸಸ್ ಇದೆ.
ಹ್ಮ್
ಮೂರು ಅಂದರೆ ಒಂದು ಕೆಳಗಡೆ ಇಟ್ಕೊತೀನಿ ಫ್ಲೋರಲ್ಲಿ, ಅದು ಪೆಡಲ್ ಬಂದು ಇಲ್ಲಿ ಇಟ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ಥರ ಒಂದು ನಾರ್ಮಲ್ ಮಿಷಿನ್ ಒಂದು, ಲೇ ಪವರ್ ಮಿಷಿನ್ ಒಂದು ಇಟ್ಟಿದ್ದೀನಿ.
ಅದೇ.
ನನಗೆ ಯಾವಾಗ ಹೆಂಗೆ ಕಂಫರ್ಟಬಲ್ ಅನಿಸುತ್ತೋ ಆವಾಗ.
ಓಕೆ,
ಒಂದೇ ಥರ ಇರೋಕ್ಕಾಗಲ್ಲ, ಕಾಲು ನೋವು ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿ ನಾನು ಮಾಡ್ಕೊಂಡು ಹೋಗ್ತೀನಿ.
ಹೌದು. ಹ್ಮ್ ಇಲ್ಲಿ ಎಷ್ಟು ಜನ ಡಿಸೇಬಲ್ಡ್ ಇದ್ದಾರೆ?
ಇಲ್ಲಿ ನನ್ನ ನನ್ನ ರೆಕಾರ್ಡ್ ಪ್ರಕಾರ
ಸಾವಿರ ಸಾವಿರ ಮೇಲೆ ಇದೆ. ಇದು ದೊಡ್ಡ ಸ್ಲಮ್ ಮ್ಯಾಮ್ ಅದು.
ಅಲ್ಲ, ಏನಕ್ಕೆ ಇಷ್ಟು ಜನ ಡಿಸೇಬಲ್ಡ್ ಇದ್ದಾರೆ ಇಲ್ಲಿ? ಅಂದ್ರೆ ಏನೋ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಇದೆಯಾ?
ಪೋಲಿಯೋ ಇರುತ್ತೆ ಕೆಲವ್ರಿಗೆ,
ಇಲ್ಲ
ಪೋಲಿಯೋ ಮ್ಯಾಮ್.
ಅವೇರ್ನೆಸ್ ಇರಲ್ಲ, ಪೋಲಿಯೋ ಡ್ರಾಪ್ಸ್ ಹಾಕ್ಬೇಕಂತೀರ ಅವ್ರಿಗೆ ಗೊತ್ತಿರಲ್ಲ ಕೆಲವ್ರಿಗೆ, ಅದು ಬಿಟ್ಬಿಟ್ಟಿರ್ತಾರೆ ಕೆಲವರೆಲ್ಲ.
ಹ್ಞೂ, ಅವೇರ್ನೆಸ್ ಇಲ್ಲ ಮ್ಯಾಮ್, ಮೈನ್ ಅವೇರ್ನೆಸ್ ಇಲ್ಲ, ಅದು ಕರೆಕ್ಟ್
ಅಲ್ಲ, ಬರ್ತ್ ಆದಾಗಲೇ ಪೋಲಿಯೋ ಆಗ್ತಾರಲ್ಲ.
ಹ್ಮ್ ಕೆಲವ್ರು ಹಂಗಿರ್ತಾರೆ, ಕೆಲವ್ರಿಗೆ ಕೆಲವ್ರಿಗೆಲ್ಲ ಮಿಡ್ಲಲ್ಲಿ ಆಗುತ್ತೆ.
ಮ್ಯಾಮ್. ನಾನು ಮಿಡ್ಲಲ್ಲಿ ಆಗಿರೋದು ಮ್ಯಾಮ್.
ಪೋಲಿಯೋ ಆ ಥರ.
ಮಿಡಲ್ ತ್ರೀ ಇಯರ್ಸ್ವರೆಗೆ, ತ್ರೀ ಇಯರ್ಸಲ್ಲಿ ಆಗಿರೋದು.
ಅದು ಡ್ರಾಪ್ಸ್ ಹಾಕಿರಲ್ಲ ನೀವು? ಹಾಕಿದ್ರಾ? ಹಾ.
ನನಗೆ ಈ ಕೈನೂ ಇದು ಶಿವರಿಂಗ್ ಆಗ್ತಾ ಇರುತ್ತೆ.
ಅಲ್ಲ, ಬಟ್ ನಿಮ್ಗೆ ಹೇಗೆ ಪೋಲಿಯೋ ಇದೆ ಅಟ್ಯಾಕ್ ಆಯ್ತು?
ಡ್ರಾಪ್ಸ್ ಹಾಕಿಲ್ಲ, ಚಿಕ್ಕ ವಯಸ್ಸಿಂದಾನೇ ಹುಷಾರಿಲ್ಲ.
ಡ್ರಾಪ್ಸೇ ಹಾಕಿಲ್ವಾ ನಿಮ್ಗೆ?
ಆದರೆ ನನಗೆ ಸಿವಿಯರ್ ಆಗಿ ಟೈಫಾಯ್ಡ್ ಇತ್ತು.
ಹಾ, ಅವಾಗ
ಸೊ ನನ್ನಿಂದಾನೇ ಅಮ್ಮಗೆ ಒಂದು ಕಿವಿನೂ ಕೇಳಿಸಲ್ಲ, ಹೆಲ್ತ್ ಇಶ್ಯೂನೂ ಇದೆ ಅವ್ರಿಗೆ, ವೀಸಿಂಗ್ ಪ್ರಾಬ್ಲಮ್ ಇದೆ ನನಗೆ ತುಂಬ.
ಹಾ ಹಾ
ಆದರೆ ಚಿಕ್ಕ ವಯಸ್ಸಿಂದಾನೇ ತುಂಬ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಅಂತ ಇದ್ದಿದ್ದು ನಾವು.
ಹ್ಮ್
ಅದರಲ್ಲಿ ಅವರು ಮನೆ ಕೆಲಸ ಮಾಡ್ಕೊಂಡೆ.
ಅಲ್ಲ, ಮೆಜಾರಿಟಿ ನೀವು ಹೇಳ್ತಿರೋದು ಪೋಲಿಯೋ ಇಂದ ಡಿಸಬಿಲಿಟಿನ ಇಲ್ಲಿ ಮೆಜಾರಿಟಿ?
ಇಲ್ಲ ಇಲ್ಲ ಇಲ್ಲ, ಬಿ ಐಸ್ ಇರ್ತಾರೆ, ಡೆಫ್ ಇದ್ದಾರೆ,
ಹಾ ಹಾ, ಹೇಗೆ ಮಾಮೂಲಿಯಾಗಿ ಒಂದೇ ಏರಿಯಾದಲ್ಲಿ ಇಷ್ಟೊಂದು ಡಿಸೇಬಲ್ಡ್ ಹೇಗೆ ಅಂತ ಹೇಳ್ತಿರೋದು ನಾನು.
ಗೊತ್ತಿಲ್ಲ ಮ್ಯಾಮ್ ಅದ್ರದ್ದೇನು. ಆದರೆ ಸುಮಾರು ಜನ ಇದ್ದಾರೆ, ಫ್ಲೋರ್ ವಾಕರ್ ಇದ್ದಾರೆ,
ಹ್ಮ್
ಎಲ್ಲ ರಕನೂ ಇದ್ದಾರೆ.
Because ಅದು ಒಂದು ಸ್ವಲ್ಪ how come there so many disabled people in this area only?
L R colony has the maximum population among the colony.
ಅದೇ ಬೈ ಬರ್ತಿರುತ್ತೆ ಕೆಲವರು
No, but why so many disabled?
Family ಒಳಗಡೆ ಮ್ಯಾರೇಜ್.
ಅದು ಕೂಡ ಇರುತ್ತೆ ಮ್ಯಾಮ್.
ಚಿಕ್ಕ ವಯಸ್ಸಲ್ಲೇ ಆಗಿರುತ್ತೆ.
ಅಮ್ಮ ಅದೆಲ್ಲ ಬಂದು ಮಾವಂದರೆ ಮಾಡ್ಕೊಂಡಿರೋದು.
ಅದೇ
ನಮ್ಮ ಮನೇಲಿ ಹೋಗಿರೋದು ನಾನು ಒಬ್ಬಳೇ ಆಚೆ.
ಅದೊಂದು ದೊಡ್ಡ ಪ್ರಾಬ್ಲಮ್, ಯಾಕಂದ್ರೆ ಒಳಗಡೆನೆ ಮದ್ವೆ ಮಾಡ್ಕೊಂಡಾಗ
ಇಷ್ಟು ದೊಡ್ಡ ಫ್ಯಾಮ್ಲಿಯಿಂದಲ್ಲಿ ನಾನು ಒಬ್ಬಳೇ ಆಚೆ ಹೋಗಿರೋದು.
ಹ್ಮ್
ಕ್ರಿಶ್ಚಿಯನ್ಸ್ ನಾವು ಹಿಂದೂ ಕಡೆ ಹೋಗಿರೋದು.
ಹ್ಮ್
ಸೊ ನಂದು ಒಬ್ಬಳದೇ ಹಂಗೆ, ಬಾಕಿ ಎಲ್ರೂ ಒಳಗೊಳಗೇನೆ ಇರ್ತಾರೆ.
ಹ್ಮ್ ಅದು ಒಳಗೊಳಗಡೆ ಮದ್ವೆ ಮಾಡ್ಕೊಂಡಾಗ ಏನಾರೋ ಒಂದು ಇಶ್ಯೂ ಆಗೇ ಆಗುತ್ತೆ.
ಇರುತ್ತೆ, ಆದರೆ ಎಲ್ಲರೂ ಹಂಗೆ ಇರಲ್ಲ ಮ್ಯಾಮ್.
ಹಾ
ಆದ್ರೂ ಡಿಸೇಬಲ್ ಇರುತ್ತೆ. ಡಿಸೇಬಲ್ ಇದ್ದರೆ ಅವ್ರಿಗೆ ಏನು ಮಾಡ್ಕೋಬೋದು ಅನ್ನೋದು ತಿಳುವಳಿಕೆ ಇಲ್ಲ. ಪ್ಲಸ್ ಇನ್ನೊಂದು ಬಂದು ಇವ್ರಿಗೆ ಗೊತ್ತಾಗಲ್ಲ ಮ್ಯಾಮ್, ಈ ಈ ಸ್ವಲ್ಪ ಬೆಂಡಾಗಿ ನಡೆದ್ರೆ ಒಂದು ಸೆಂಟರ್ ಇದೆ ತಗೊಂಡೋಗಿ ತೋರಿಸ್ಕೋಬೇಕು, ಮೊಬಿಲಿಟಿ ಇಂಡಿಯಾ ಅಂತ ಒಂದಿದೆ.
ಹಾ ಆ ಟೈಮಲ್ಲಿ ಹ್ಮ್ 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 ಅದೇ.
ನಮ್ಮ ಅಮ್ಮಗೆಲ್ಲ ಗೊತ್ತಿರಲ್ಲ. ಡಿಸೇಬಲ್ ಅಂದರೆ ನಾನು ಫ್ಲೋರಲ್ಲೇ ಇದ್ದೆ, ಫ್ಲೋರ್ ವಾಕರ್ ನಾನು, ಎದ್ದು ಓಡಾಡಲ್ಲ, ಬರೀ ಚರ್ಚಿಗೆ ಹೋಗೋದು, ಅಳೋದು, ಪ್ರೇಯರ್ ಮಾಡೋದು, ಈ ಥರನೇ ನಡೆಸ್ತಾಯಿದ್ರು.
ಓ ಹೌದಾ? ಹಾ
ನಮ್ಮ ಸ್ಕೂಲಿಂದ ಅವ್ರ ಹೆಸರು ವರಲಕ್ಷ್ಮಿ ಅಂತ, ಆ ಮಿಸ್ ಕಡೆಯಿಂದ ರೆಫರ್ ಮಾಡಿ ಲಿಂಗರಾಜಪುರ ಕಳಿಸಿದ್ರು.
ಹ್ಮ್
ಅಲ್ಲಿಂದನೇ ಕ್ಯಾಲಿಫರ್ ಹಾಕಿ ಸ್ಟ್ರಾಂಗಾಗಿ ನಡೆಯೋಕ್ಕೆ ಶುರು ಮಾಡಿರೋದು.
ಹ್ಮ್ ನೀವು ಹೇಳ್ದಂಗೆ ಇವತ್ತು ಸೆಲ್ ಫೋನ್ ಇದ್ರೂನು ಆದ್ರೂ ಅವೇರ್ನೆಸ್ ಇಲ್ಲ, ಯಾಕಂದ್ರೆ ಫೋನಲ್ಲಿ
ಹ್ಞೂ ಇಲ್ಲ, ಸೆಲ್ಫೋನ್ ಇದೆ, ಸೆಲ್ಫೋನ್ ಇದ್ದರೆ ಅವರು ಬೇರೆಯವ್ರನ್ನ ನೋಡ್ಕೊಳ್ಳೋಕ್ಕೆ ರೆಡಿ ಇರ್ತಾರೆ,
ಬೇರೆ ಥರ ನೋಡ್ತಾರೆ.
ವೀಡಿಯೋಸು ಆ ಥರ.
ಹಾ
ಆದರೆ ಕಾನ್ಫಿಡೆಂಟ್ ಆಗಿ, ಆದರೆ ಯಾರಾದರೂ ಒಬ್ರು ಗೈಡ್ನೆಸ್ ಬೇಕೇ ಬೇಕು ಮ್ಯಾಮ್. ಆದರೆ ಈ ಸ್ಲೆಮ್ಮಲ್ಲಿ ಅಂತೂ ಒಂದೊಂದು ಮನೇಲಿ ಐದು ಮಕ್ಕಳು, ಆರು ಮಕ್ಕಳು, ಎಂಟು ಮಕ್ಕಳು.
ಹ್ಮ್ ಹ್ಮ್
ನಾವು ಎಂಟು ಜನ, ಇವಾಗ ಮೂರು ಜನ ಹೋದರು, ಐದು ಜನ ಇದ್ದೀವಿ.
ಹಾ, ಮೂರು ಜನ ಹೋದ್ರು ಅಂದ್ರೆ ಹೇಗೆ?
ತೀರೋದ್ರು, ಗೊತ್ತಿಲ್ಲ ಮ್ಯಾಮ್, ಅಮ್ಮಗೆ ಇರುತ್ತೆ. ಆದರೆ ನಂತರ ಇನ್ನೊಬ್ಬರು ಡಿಸೇಬಲ್ ಇದ್ದರು, ಅವರು ತೀರೋದ್ರು.
ಹಾ
ನನಗೆ ಹ್ಞೂ ಅವರು ಫ್ಲೋರ್ ವರ್ಕರೇ.
ಓಕೆ, ಚಿಕ್ಕ ವಯಸ್ಸಲ್ಲಿ ತೀರೋದ್ರಾ? ಚಿಕ್ಕ ವಯಸ್ಸಲ್ಲೇ ತೀರೋದ್ರು. ಓ,
ಇವಾಗ ನಾನು ಹೆಂಗ್ಲೋ ಸ್ವಲ್ಪ ಬಚಾವಾಗಿ ಎನೇಬಲ್ ಇಂಡಿಯಲ್ಲಿ ಹೋಗಿ ಸ್ಟ್ರಾಂಗ್ ಆಗಿದ್ದೀನಿ. ಅದು ನಿಜ.
ಎನೇಬಲ್ ಇಂಡಿಯಾ ನಾವು thanks ಹೇಳ್ಬೇಕು, ಯಾಕಂದ್ರೆ ಅವರಿಂದ ತುಂಬಾ
ಹ್ಞೂ ನಿಜವಾಗ್ಲೂ ಅಲ್ಲಿಂದಾನೇ ನನ್ನ ಗುರುತು ಸಿಕ್ಕಿರೋದಂದರೆ ಅಲ್ಲಿಂದಾನೇ ಮ್ಯಾಮ್.
ಹಾಂ
ಮತ್ತು ನನ್ನ ಕೈಲಿ ವಾಲಂಟ್ರಿಂಗ್ ಕೆಲಸ ಆಗುತ್ತೆ, ಒಂದು ಇಡೀ ಫ್ಯಾಮ್ಲಿಗೆ ನನ್ನ ಬಗ್ಗೆ ಗೊತ್ತಾಗಿರೋದು ವಿಷ್ಣು ಕಡೆಯಿಂದಾನೇ. ಹದಿನೆಂಟು ಹದಿನಾರು ವರ್ಷ ಆಗಿತ್ತು.
ಹಾಂ
ಸೊ ಯಾರ ಮುಖನೂ ನೋಡಿಲ್ಲ ಫ್ಯಾಮ್ಲಿ ಮುಖದಲ್ಲಿ, ಎಲ್ರಿಗೂ ಒಂಥರ ಕೋಪ.
ಹಾಂ ಹಾಂ
ಕೋಪ ಅಂದರೆ ಲವ್ ಮ್ಯಾರೇಜ್ ಮಾಡಿಕೊಂಡು ಹಿಂದೂದಲ್ಲಿ ಹೋದ್ಲು, ಕ್ರಿಶ್ಚಿಯನ್ಸ್ ಹುಡುಗಿ, ಅದಕ್ಕೆ ದೇವರು ಆ ಶಿಕ್ಷೆ ಕೊಟ್ಟರು, ಹಂಗೆ ಹಿಂಗೆ ಅಂತ ಒಂಥರ ದೂರ.
ಹ್ಮ್ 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 ಅದು ನಡೆಯುತ್ತೆ ಧಾರ್ಮಿಕವಾಗಿ ಒಂದು ಸ್ವಲ್ಪ ಚರ್ಚೆಗಳು.
ಹಾಂ, ಸೊ ಅದಾಗಿದೆ, ನನಗೂ ತುಂಬ ಹರ್ಟ್ ಆಯಿತು. ನಾನು ನಾನು ಡಿಸೈಡ್ ಮಾಡಿದೆ ಯಾರ ಮುಖನೂ ನೋಡೋದು ಬೇಡ ಅಂತ.
ಹ್ಮ್ ಹ್ಮ್
ಆವಾಗ ಅವ್ರು ನನ್ನ ಗುರ್ತು ಹಿಡಿದ್ರು ವಿಷ್ಣುವಿಂದಾನೆ.
ಹಾ, ಎಲ್ಲ ಕೆಲಸ ಮಾಡಿದಾಗ ತುಂಬಾ ಸಂತೋಷ ಆಗುತ್ತೆ ನಿಮ್ಮಂಥವ್ರೆಲ್ಲ ಆ ಥರ ಕೆಲಸ ಮಾಡಿ ಅದೊಂದು ಗುರುತಿಸ್ಕೊಂಡಾಗ.
ಹಾಂ, ಹೈಲೈಟ್. ಅವಾಗ ಅವರೇ ಹೇಳಿದ್ರು, ಇವರು ನಮ್ಮ ಅಣ್ಣನ ಮಗಳು, ನಮ್ಮ ದೊಡ್ಡಪ್ಪ ಮಗಳು, ಅವರವರೇ ಗುರ್ತಿಸ್ ಇಟ್ಕೊಂಡು ನನ್ನ ಹತ್ರ ಬಂದಾಗ ನನಗೆ ಅದು ತುಂಬ ಸಂತೋಷ ಅಂತ, ಕೆಲವು ಟೈಮ್ ಹೆಮ್ಮೆನೇ ಅನಿಸುತ್ತು.
ಹಾ ಹ್ಮ್ ಅಲ್ವಾ? ಆ, ಒಂದ್ ರೆಕಗ್ನಿಷನ್ ಬಂದಾಗ ಮನಸ್ಸಿಗೆ ಏನೋ ಒಂದ್ ಮಾಡ್ದೆ.
ಓ ಪರವಾಗಿ, ಹಾಂ, ನನ್ನ ಕೈಲಿ ಆಗುತ್ತಲ್ಲ ಮಾಡೋಕ್ಕೆ, ಪರವಾಗಿಲ್ಲ.
ಆ.
ವಿಷ್ಣು ಇವತ್ತು ಬಿಟ್ಟಿರೋದಕ್ಕೆ ಇಷ್ಟು ಜನಕ್ಕೆ ಗೊತ್ತಾಗಿದೆ. ನನ್ನ ಕೋಪ ಮಾಡಿಕೊಂಡು ತಪ್ಪು ಫಸ್ಟ್ ಟೈಮ್ ಅಂತ ಅನಿಸುತ್ತೆ ಮ್ಯಾಮ್.
ಕೋಪ ಮಾಡ್ಕೊಂಡಿದ್ ತಪ್ಪ, ಕಂಪ್ಲೇಂಟ್ ಮಾಡಿದ್ ತಪ್ಪು.
ಹಾಂ, ಅನಿಸ್ತು ನಿಜ. ಇಲ್ಲ ಮ್ಯಾಮ್, ಆವಾಗ ಅನಿಸುತ್ತು, ಯಾಕೆ ನಿಜ ಹೇಳ್ಕೋಬೇಕು.
ಹ್ಮ್
ನೂರ ಐವತ್ತು ಜನ ಫಸ್ಟ್ ಟೈಮು, ಯಾರ ಹತ್ರನೂ ಮಾತಾಡಿ ಏನು ಎಕ್ಸ್ಪೀರಿಯನ್ಸ್ ಇಲ್ಲ. ಆದರೆ ವಿಷ್ಣು ಒಂದು ನಂಬಿಕೆ ಇಟ್ಟು ಬಿಟ್ಬಿಟ್ರು.
ಹ್ಮ್
ಫುಲ್ ಟೆನ್ಷನ್, ಮಾಡೋಕ್ಕಾಗುತ್ತಾ ಇಲ್ಲ, ಮಾಡೋಕ್ಕಾಗುತ್ತೆ, ಮುಗಿಸ್ಬಿಟ್ಟೆ.
ಆ, ಅಲ್ಲಿಂದ ಇವಾಗಿನ್ನ ಎಷ್ಟು ಮುಂದೆ ಹೋಗಿದ್ದೀರಾ ನೀವು?
ಇವಾಗ ಒಂದು ಐನೂರು ಜನ ಬಂದರು ನಾನೇ ಮೇಂಟೈನ್ ಮಾಡ್ತೀನಿ ಮ್ಯಾಮ್, ಕೆಪಾಸಿಟಿ.
Very good. ನಮಗೂ ತುಂಬಾ ಹೆಮ್ಮೆ ಆಗುತ್ತೆ ನಿಮ್ಮ ಜೊತೆ ಮಾತಾಡಿದಾಗ.
ಹೌದು, ಐನೂರು ಜನ ಬಂದವರು ಮ್ಯಾನೇಜ್ ಮಾಡ್ತೀನಿ. ಇವಾಗ ನೂರು ಜನಕ್ಕೆ ಒಂದು ವರ್ಷದಲ್ಲಿ ಟ್ರೈನಿಂಗ್ ಕೊಟ್ಟಿರ್ತೀನಿ.
Very good.
Strong ಆಗಿದ್ದೀನಿ, ಸಪೋರ್ಟ್ ಸಿಗ್ಬೇಕು ನಮಗೆ
ಹಾ, ಆದ್ರೆ ಇವಾಗ ಹೊರಟಿದ್ದೀರಾ ನೀವೇ, ನೀವೇನೋ ಮಾಡ್ಬೇಕು ಅಂತ. ನನ್ನ ಕಡೆಯಿಂದ ಬೆಸ್ಟ್ ವಿಶಸ್.
ಖಂಡಿತ. ನಮ್ಮಮ್ಮಗೆಲ್ಲನೂ ಭಯಾನೇ, ಹ್ಞೂ ಇವ್ರು ಯಾರ ಹತ್ರನೂ ಮಾತಾಡಲ್ಲ, ಸಿಂಗಲ್ ಪೇರೆಂಟ್ಸು, ನೋಡೋರು ಏನು ಅಂದ್ಬಿಡ್ತಾರೆ, ಇವ್ರು ಬಂದರೆ ಏನೋ, ಇವ್ರು ಬಂದರೆ ಏನೋ ಹಂಗೆಲ್ಲ ಅನ್ನೋದು.
ಹಾ ಹ್ಮ್
ಒಂದು ಸತಿ ವಿಷ್ಣು ಎಲ್ಲ ಬಂದು ಅಮ್ಮ ಹತ್ರ ಎಲ್ಲ ಮಾತಾಡಿದಾಗ, ಓಕೆ ನಮ್ಮ ಹುಡುಗಿನೂ ಈ ಕೆಲಸ ಎಲ್ಲ ಮಾಡುತ್ತೆ.
ಹ್ಮ್
ಇವಾಗ ಅವ್ರು ಹೇಳ್ಕೊತಾರೆ ಬೇರೆಯವ್ರ ಕಡೆ, ನಮ್ಮ ಹುಡುಗಿ ಕೈಲಿ ಆಗುತ್ತೆ.
ಹಾ ಬದಲಾವಣೆಗಂದ್ರೆ ಹೇಳ್ತಾರಲ್ಲ, ಬರೀ ಒಂದು ಬೀಜ ನೆಡ್ಬೇಕು ನಾವು.
ಹ್ಞೂ
ಅದು ಅದು ಮೇಲ್ಗಡೆ ಹುಟ್ಟೊಂದ್ ಗಿಡ ಆದಾಗ ಬೇರೆಯವ್ರು ನೋಡ್ಬಿಟ್ಟು ಹೇಳ್ತಾರೋ ಇದು ಗಿಡ ಆಯ್ತು ಈ ಬೀಜ ಅಂತ. ಅವಾಗ ನೀವು ನೀವು ಆತರ ಇಲ್ಲೊಂದ್ ಬೀಜ, ನೀವು ಈಗ ನೀವು <laughs> ಚೆನ್ನಾಗಿ ಒಂದ್ ಗಿಡ ಆಗಿ ಮರ ಆಗಿ ಈಗ ಹಣ್ಣು ಕೊಡ್ತಾ ಇದೀರಲ್ಲ ನೀವು, ಎಲ್ಲಾರ್ಗೂ ಕಾಣಿಸ್ತಾ ಇದೆ ಓ ಅಂತ.
ಹ್ಞೂ ಅದು ನಿಜ ಮ್ಯಾಮ್.
ಸೊ ಆ ಆ ಒಂದು ಮರನ ನೋಡಿ ಎಲ್ಲರೂ ನೋಡಿ ನೋಡಿ ಆ ಬದಲಾವಣೆ ಒಂದ್ ಸ್ವಲ್ಪ ನಿಧಾನ ಆದ್ರೂನು ಆ ಬದಲಾವಣೆ ಆಗೇ ಆಗುತ್ತೆ.
ಹ್ಞೂ
ನೀವು ಅದಕ್ಕೆ ಒಂದು ಸ್ಟಾರ್ಟಿಂಗ್ ಪಾಯಿಂಟ್. ಇದು ನಿಜ, ನನ್ಗೆ ಇದು ನನ್ನ ಮನಸ್ಸಿನ ಮಾತು.
ನಿಜ
ಯಾಕಂದ್ರೆ ಬದಲಾವಣೆ ಅನ್ನೋದು ಅದು ಒಂದ್ ರಾತ್ರಿಲಿ ಆಗದೆ ಇರೋ ಕೆಲ್ಸ.
ಆಗಲ್ಲ,
ಅದು ಅದೇ ಹೇಳ್ತಾರಲ್ಲ ಯಾರೋ, ಇವತ್ತು ನಾವು ಬೀಜ ನೆಟ್ಟಿದ್ರೆ ಅದು ನಾವು ಸಾಯೋ ಅಷ್ಟ್ರಲ್ಲಿ ದೊಡ್ಡ ಮರ ಆಗುತ್ತೆ ಅಲ್ವಾ?
ಆಗ್ಬಿಡುತ್ತೆ ಅಲ್ಲ ಮ್ಯಾಮ್. ನಂಬಿಕೆ ಬೇಕು.
ಹ್ಮ್
ನನ್ಗೆ ನನಗೇನಂದರೆ ಏನಾದರೂ ಒಂದು ಕೆಲಸ ಮುಟ್ಟಿದ್ರೆ ನಾನು ಫುಲ್ ಕಾನ್ಫಿಡೆನ್ಸ್ ಆಗಿರ್ತೀನಿ.
ಹ್ಮ್
ಅಕ್ಕ ಇದು ನೀನು ಮಾಡಿಬಿಡ್ಬೋದು ಅಂತ ವಿಷ್ಣು ಕಳ್ಸಿದ್ರೆ ನಾನು ಥಿಂಕ್ ಮಾಡ್ತೀನಿ, ನನ್ನ ಕೈಲಿ ಆಗುತ್ತಾ, ಓ ನನ್ನ ಕೈಲಿ ಮಾಡೋಕ್ಕಾಗುತ್ತಾ, ಅವಾಗ ನಾನು ತೊಗೊತೀನಿ ಆ ಕೆಲಸ.
ಹ್ಮ್ ಹ್ಮ್
ಅಲ್ಲಿವರೆಗೂ ನಾನು ಸ್ವಲ್ಪ ಸ್ಲೋ ಆಗಿರ್ತೀನಿ ಮ್ಯಾಮ್.
ಇಲ್ಲ, ನಿಮ್ ನಮ್ ಜೊತೆ ಮಾತಾಡಿ ನನ್ಗೆ ಎಷ್ಟು ಹೆಮ್ಮೆ ಆಗ್ತಾ ಇದೆ ಅಂತ ಅಂದ್ರೆ, because ಏನೂ ಗೊತ್ತಿಲ್ಲದೆ ಇರೋದು ಇನ್ ಚಿಕ್ಕ ಈ ತರ ವಾತಾವರಣದಲ್ಲಿ ಬೆಳೆದು ನೀವು ಅಷ್ಟು ಮುಂದೆ ಹೋಗಿದ್ದೀರಾ ಅಂತ ನಿಜವಾಗ್ಲೂ ಎಲ್ಲ ಸಾಧ್ಯ. ಆದ್ರೆ ನಾವು ನೋಡೋ ರೀತಿ ಸರಿ ಇರ್ಬೇಕು, ನಮ್ಮಲ್ಲಿ ನಮ್ ನಂಬಿಕೆ ಇರ್ಬೇಕು. ನಿಮ್ ಮಕ್ಳು ನಿಮ್ನ ನೋಡಿ ಎಷ್ಟು ಅವ್ರ ಅವರ ಮನಸ್ಥಿತಿ ಹೇಗಿದೆ?
ಹೌದು, ಅವ್ರಿಗೆಲ್ಲ ತುಂಬ ಹೆಮ್ಮೆನೇ ಮ್ಯಾಮ್, ಮಕ್ಕಳಿಗೆ ಫ್ಯಾಮ್ಲಿಯಲ್ಲೆಲ್ಲ ತುಂಬ ಹೆಮ್ಮೆನೇ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ.
ಹಾ ಹ್ಮ್ ಹ್ಮ್
ಇವತ್ತೇ ಹೇಳ್ಬಿಟ್ಟು ಬಂದಿದ್ದೀನಿ ನಮ್ಮ ಅತ್ತೆ ಮನೇಲಿ, ಈ ಥರ ಒಬ್ರನ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ. ಸೊ ನೀವು ಬರ್ತೀರಂತಾನೆ ಈ ಸಲ್ವಾರ್ ನಾನು ಸ್ಟಿಚ್ ಮಾಡಿದೆ.
ಹಾ ಹೌದಾ? ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಅದೇ ನಿಜ, ನಾನು ಸ್ಟಿಚ್ ಮಾಡಿದೆ.
ಆಮೇಲೆ ನೀವು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ. ನಿಮ್ ಮುಖನೂ ಅಷ್ಟು ಅಷ್ಟು ಸಿಂಪಲ್ ಮತ್ತೆ ಅಷ್ಟು ಸ್ವೀಟ್ ಆಗಿದೆ ನಿಮ್ ಫೇಸ್. ನಂಗೆ ತುಂಬಾ ಇಷ್ಟ ಆಯ್ತು.
Thanks ma'am,
ನಿಮ್ ಮಾತಾಡ್ಬೇಕಾದ್ರೆ ತುಂಬಾ ಸಂತೋಷ ಆಗುತ್ತೆ.
thanks, ತುಂಬ thanks.
ಇದಕ್ಕೆಲ್ಲ ವಿಷ್ಣುನೇ. ಯಾವಾಗಲೂ ನನ್ನ ನೋಡಿ ನೋಡಿ ಅಳ್ತಾ ಇರೋದು ಅಮ್ಮ ಅಲ್ಲ, ಇವಾಗ ನನ್ನ ಬಿಟ್ಟು ದೂರ ಸ್ಟ್ರಾಂಗ್ ಆಗಿದ್ದಾರೆ.
ಹಾ ಹಾ ನೀವು ಬೆಳ್ದಿರೋದ್ ನೋಡಿ ತುಂಬಾ ಜನಕ್ಕೆ ಶಕ್ತಿ ಬರುತ್ತೆ. ಅವ್ರ ಕಣ್ ಮುಂದೆ ನೀವು ಬೆಳ್ದಿದ್ದೀರಾ, ಸೊ ಅದರಿಂದ ಇನ್ನಷ್ಟು ಜನಕ್ಕೂ ಒಂದು ಸ್ಫೂರ್ತಿ ಅದು ಬೆಳೆಯಕ್ಕೆ.